ಆತ್ಮೀಯ ವಿದ್ಯಾರ್ಥಿಗಳೇ, ಗದ್ಯ 2ರ ಮುಂದುವರೆದ ಭಾಗವನ್ನು ನೋಡೋಣ. ವಾಲ್ಪರಿಗೆ ಬಂದಂಥ ಮಾರ್ಸ್ 1934ರಲ್ಲಿ ಏನಾಗ್ತಾನೆ, ಮರಣವನ್ನು ಹೊಂದ್ತಾನೆ. ಆತ ಮರಣ ಹೊಂದಿದ ನಂತರ ಸ್ವತಂತ್ರೋತ್ತರ ಭಾರತದಲ್ಲಿ ಆ ಒಂದು ಪ್ರದೇಶದ ಒಂದು ಯಶಸ್ಸು ಅಂದರೆ ಚಹಾ ಗಿಡಗಳನ್ನು ಉತ್ಪಾದನೆ ಮಾಡುವಂಥ ಒಂದು ಏನು ಸ್ಥಳ ಆಗಿ ಪರಿವರ್ತನೆ ಹೊಂದಲಿಕ್ಕೆ ಈ ಮಾರ್ಸನ ಒಂದು ಯಶಸ್ಸು ಏನಾಗ್ತದೆ, ಕಾರಣ ಆಗ್ತದೆ. ಹೀಗಾಗಿ ಇಲ್ಲಿ ಏನಾಗ್ತಾರೆ ಅಂತಂದ್ರೆ ಈ ಮಾರ್ಸ್ ನೆಟ್ಟಂಥ ಚಹಾ ಗಿಡಗಳೇ ಈ ವಾಲ್ಪರೆ ದುರಂತಕ್ಕೆ ಅಂತ ನಾಶಕ್ಕೆ ಏನಾಗ್ತವೆ, ಕಾರಣ ಆಗ್ತವೆ ಅನ್ನುವಂಥ ಮಾತನ್ನೆಲ್ಲ ವ್ಯಕ್ತಪಡಿಸ್ತಾರೆ. ಈ ಒಂದು ಮಾರ್ಸನ ಒಂದು ಚಹಾ ತೋಟದ ಯಶಸ್ಸಿನಿಂದಾಗಿ ಅನೇಕ ಕೈಗಾರಿಕೋದ್ಯಮಿಗಳು ಏನಾಗ್ತಾರಪ್ಪ ಅಂತಂದ್ರೆ ಇಲ್ಲಿ ಈ ಕಡೆ ಏನಾಗ್ತದೆ, ಅವ್ರಿಗೆ ಆಸಕ್ತಿ ಮೂಡ್ತದೆ. ಇಲ್ಲಿ ಏನು ಮಾಡಬೇಕು, ಉದ್ಯಮನ ಸ್ಥಾಪನೆ ಮಾಡಬೇಕು, ಹೆಚ್ಚು ಆರ್ಥಿಕವಾಗಿ ಏನು ಉತ್ಪಾದನೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಏನಾಗ್ತಾರೆ, ಅವರು ಕೂಡ ಮನಸ್ಸು ಮಾಡ್ತಾರೆ. ಅದ್ರ ಜೊತೆ ಜೊತೆಗೆ ಸರ್ಕಾರವೂ ಕೂಡ ಏನಾಗ್ತದೆ, ಆರ್ಥಿಕವಾಗಿ ಬೇಗನೆ ಏನಾಗಬೇಕಪ್ಪ ಅಂತಂದ್ರೆ ನಾವು ಬೆಳಿಬೇಕು ಅನ್ನೋ ಕಾರಣಕ್ಕೆ ಈ ಕೈಗಾರಿಕೋದ್ಯಮಿಗಳಿಗೆ ಅಂತಾರೆ ಬಂಡವಾಳಶಾಹಿ ಅಂದರೆ ಶ್ರೀಮಂತರು ಏನು ಉದ್ಯಮ ಸ್ಥಾಪನೆ ಮಾಡುವಂಥವ್ರಿಗೆ ಅವರು ಕೂಡ ಏನು ಮಾಡ್ತದಪ್ಪ ಅಂತಾರೆ ಅವಕಾಶವನ್ನು ಮಾಡಿಕೊಡ್ತದೆ. ಹೀಗಾಗಿ ಆ ಇಬ್ಬರ ಏನು ಒಂದು ಕಾರಣದಿಂದಾಗಿ ಕಾಡಿನ ಗರ್ಭಪಾತ ಉಂಟಾಯಿತು. ಅಂದರೆ ಗರ್ಭಪಾತ ಅಂತಂದರೆ ಸಂಪೂರ್ಣವಾಗಿ ಸ್ವಲ್ಪ ಕೂಡ ಬಿಡಲಾರ್ದೆ ಅಲ್ಪ ಸ್ವಲ್ಪ ಆದರೂ ಏನು ಮಾಡ್ಕೋಬೇಕಾಯ್ತು. ಈಗ ಮಾರ್ಸ್ ಇದ್ದ ಆತ ಅಲ್ಪ ಸ್ವಲ್ಪ ಕಾಡಿನೊಳಗೆ ಏನು ಮಾಡಿದ, ಚಹಾ ಗಿಡಗಳನ್ನು ಬೆಳೆದಿದ್ದ. ಆ ಥರ ಅಲ್ದೇ ಇದೇನಾಗ್ತದೆ, ಇಡೀ ಒಂದು ಕಾಡನ್ನೇ, ವಾಲ್ಪೈರ್ ಕಾಡನ್ನೇ ನಾಶ ಮಾಡಲಿಕ್ಕೆ ಕಾರಣ ಆಯಿತು ಅನ್ನುವಂಥದ್ದು. ಹೇಗೆ ಅದನ್ನು ನಾಶ ಮಾಡಿದರು ಅನ್ನುವಂಥ ವಿಚಾರವನ್ನು ಹೇಳ್ತಿದ್ದಾರೆ. ಪ್ರಭಾವಿದ ನೆರವಿಲ್ಲದ ಗಗನಚುಂಬಿ ಮರಗಳೇನಾಗ್ತವೆ, ನೆಲಕ್ಕುರುಳ್ತವೆ. ಒಂದೊಂದು ಮನುಷ್ಯರ ಕೆಲಸ ಮಾಡಬೇಕಪ್ಪ ಅಂತಂದ್ರೆ ಭಾಳ ದಿನಗಳನ್ನು ತೆಗೆದುಕೊಳ್ತದೆ. ಹೀಗಾಗಿ ಮನುಷ್ಯ ಭಾಳ ಏನಾಗಿದ್ದಾನೆ, ಮುಂದುವರೆದಿದ್ದಾನೆ. ಇವತ್ತು ವಿಜ್ಞಾನ ತಂತ್ರಜ್ಞಾನದ ಒಂದು ಭಾಳ ಬೆಳವಣಿಗೆ ಆಗಿದೆ. ಆ ಕಾರಣದಿಂದ ತಂತ್ರಜ್ಞಾನದಿಂದ ಅನೇಕ ದೊಡ್ಡ ದೊಡ್ಡದಾದಂಥ ಅನೇಕ ಥರದಾದಂಥ ಏನು ಮಾಡಿದ್ದಾರೆ, ಮಷಿನ್ಗಳನ್ನು ಕಂಡು ಹಿಡಿದಿದ್ದಾರೆ. ಹೀಗಾಗಿ ಸ್ವಲ್ಪ ದಿನಗಳಲ್ಲಿ ಬೃಹದಾಕಾರವಾಗಿ ದೈತ್ಯವಾಗಿ ಬೆಳೆದಂಥ ಗಗನಚುಂಬಿ ಅಂತ ಹೇಳಿದ್ದಾರೆ. ಅಂದರೆ ಆಕಾಶವನ್ನೇ ಮುಟ್ಟುವಷ್ಟು ಎತ್ತರಕ್ಕೆ ಬೆಳೆದಂಥ ಗಿಡ ಮರಗಳನ್ನು ಏನು ಮಾಡ್ತದೆ, ಕೆಲವೇ ಕೆಲವು ಸಮಯದೊಳಗೆ ಏನು ಮಾಡಿಬಿಡ್ತಾರಪ್ಪ ಅಂತಂದ್ರೆ ಕಡಿದು ಸಮ ಮಾಡಿಬಿಡ್ತಾರೆ. ಅವುಗಳನ್ನು ಖರೀದಿ ಮಾಡ್ಕೊಳ್ಳಿಕ್ಕೆ ಅಂತ ಅನೇಕ ಕಾಂಟ್ರಾಕ್ಟ್ರುಗಳು ಕೂಡ ಬರ್ತಾರೆ. ಜೊತೆ ಜೊತೆಗೆ ಏನು ಮಾಡ್ತಾರಪ್ಪ ಅಂದರೆ ಈ ಫಲವತ್ತಾದ ಭೂಮಿಯನ್ನು ಅಂದರೆ ಏನು ವಾಲ್ಪರ ಇತ್ತು, ಆ ವಾಲ್ಪರಲ್ಲಿ ಈ ಒಂದು ಚಹಾ ಗಿಡಗಳನ್ನ ನೆಡಬೇಕು ಅಂತಂದರೆ ಇಡೀ ಕಾಡನ್ನು ಬರಿದು ಮಾಡಬೇಕಪ್ಪ ಅಂತಂದರೆ ಮೊದಲಿಗೆ ಏನು ಮಾಡಬೇಕಾದ್ರೆ ಸಾರಿಗೆ ಸಂಚಾರ ಬೇಕಾಗಿತ್ತು. ಸಾರಿಗೆ ಸಂಚಾರ ಮಾಡಲಿಕ್ಕೆ ಅಂತ ರಸ್ತೆಯನ್ನು ಏನು ಮಾಡ್ತಾರಪ್ಪ ನಿರ್ಮಾಣ ಮಾಡ್ತಾರೆ. ಈ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಅಂತಂದ್ರೆ ಸಾಕಷ್ಟು ನಾನಾ ಥರದ ಗಾಡಿಗಳು ಬರ್ತಾವ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹೊಗೆ ಉಗುಳುವ ಗಡಗಡ ಸದ್ದು ಮಾಡುವ ಲಾರಿ ಟ್ಯಾಕ್ಟ್ರುಗಳು ಬರಾಕತ್ತು. ಈ ಸದ್ದಿಗೆ ಏನಾಗ್ತವೆ ಅಂದ್ರೆ ಆ ಒಂದು ಕಾಡು ಬರದಾಗಿದೆ. ಜೊತೆಗೆ ಆ ಸದ್ದಿಗೆ ಏನಾಗ್ತವೆ, ಅನೇಕ ಆ ಕಾಡಿನಲ್ಲಿ ವಾಸಿಸುವಂಥ ಪಕ್ಷಿಗಳು ಪ್ರಾಣಿಗಳು ಭಯಭೀತವಾಗ್ತವೆ. ಜೊತೆಗೆ ಅವಕ್ಕೆ ಆಶ್ರಯ ಇಲ್ದಂಗೆ ಆಗಿ ಏನಾಗ್ತವಪ್ಪ ಅಂತ ಬೇರೆ ಕಡೆ ಹೋಗುವಂಥವು ಇಲ್ಲ ಅಂದ್ರೆ ಆಶ್ರಯ ಇಲ್ದೇ ಆಹಾರ ಇಲ್ಲದೆ ಏನಾಗ್ತವೆ, ಅವು ಸಾವನ್ನಪ್ತವ ಅನ್ನುವಂಥದ್ದು. ಜೊತೆಗೆ ಈ ಒಂದು ಏನು ನಿರುದ್ಯೋಗ ಸಮಸ್ಯೆಗೆ ಇಷ್ಟೆಲ್ಲ ಕೆಲಸ ಇರೋದ್ರಿಂದ ಭಾಳ ಜನಕ್ಕೆ ಏನಾಗ್ತಂತಂದ್ರೆ ಇಲ್ಲಿ ಹೋದರೆ ಏನಾಗ್ತದೆ, ಕೈ ತುಂಬ ಕೆಲಸ ಸಿಗ್ತದೆ ಅನ್ನೋ ಕಾರಣಕ್ಕೆ ಭಾಳ ಜನ ಬೇರೆ ಬೇರೆ ಕಡೆಯಿಂದ ಏನು ಮಾಡ್ತಾರೆ, ಇಲ್ಲಿ ಕೆಲಸವನ್ನು ಹುಡ್ಕೊಂಡು ಬರ್ತಾರೆ. ಅವ್ರಿಗೆಲ್ಲ ಕೈ ತುಂಬ ಕೆಲಸನೂ ಕೂಡ ಸಿಗ್ತದೆ, ಸಂಬಳನೂ ಕೂಡ ಸಿಗ್ತದೆ. ಉದ್ಯಮಿಗಳ ಅನುಕೂಲವಾಗುವಂತೆ ವರ್ತಿಸಿತು. ನಿಬಿಡ ಅರಣ್ಯಗಳೆಲ್ಲ ತೆರವಾಗಿ ಚಹಾ ತೋಟಗಳ ಅನಂತ ಬಯಲಿನ ಪ್ರದೇಶಗಳೇನಾಗ್ತವೆ, ಏಕಸ್ವಾಮ್ಯತೆಯನ್ನು ಪಡೆದವು. ಆ ಏಕಸ್ವಾಮ್ಯತೆಯನ್ನು ಎಲ್ಲಿ ನೋಡಿದ್ರೆ ಏನಾಗಿದೆಪ್ಪ ಅಂದ್ರೆ ಅಷ್ಟು ದಟ್ಟವಾದಂಥ ಕಾಡು, ಕಣ್ಣಿಗೆ ಕಾಣುವರೆಗೂ ಬೆಳೆದಂಥ ಕಾಡಿಗೆ ಏನಾಗಿದೆ ಸಂಪೂರ್ಣವಾಗಿ ಇಲ್ದಂಗಾಗಿ ಈಗ ಕಣ್ಣಿಗೆ ಕಾಣುವರೆಗೂ ಕೂಡ ಏನಾಗಿದೆ, ಬರೀ ಚಹಾ ಗಿಡಗಳ ತೋಟನೇ ಆಗಿಬಿಟ್ಟದ. ಹೀಗಾಗಿ ಅನಂತ ಬಯಲು ಅನ್ನುವಂಥದ್ದು. ಆವಾಗೂ ಕೂಡ ಬಯಲಿತ್ತು, ಅಲ್ಲಲ್ಲಿ ಶೋಲಾ ಕಾಡುಗಳು, ನಂತರ ದಟ್ಟವಾದಂಥ ಕಾಡು ಇತ್ತು, ಅದು ಹುಲ್ಲುಗಾವಲು ಪ್ರದೇಶ ಆಗಿತ್ತು. ಈಗೇನು ಎಲ್ಲ ಹುಲ್ಲುಗಾವಲು ದಟ್ಟ ಕಾಡು ಎಲ್ಲ ಹೋಗಿ ಏನಾಗಿದೆಪ್ಪ ಅಂದ್ರೆ ಸಂಪೂರ್ಣವಾಗಿ ಕಣ್ಣಿಗೆ ಕಾಣುವಷ್ಟು ದೂರನೇ ಏನಾಗಿದೆ ಚಹಾ ಗಿಡಗಳಿಂದ ಆವೃತವಾಯಿತು. ಈಗ ಇಡೀ ವಾಲ್ಪರೈ ಹಸಿರು ಕಂಬಳಿ ಹೊದ್ದು ಮಲಗಿದಂತೆ ಕಣ್ಣು ಕಾಣುವವರೆಗೂ ಚಹಾ ತೋಟದ ಅನಂತ ಬಯಲು ದಿಗಂತದ ಅಂಚಿನವರೆಗೆ ಮಾಲೆ ಮಾಲೆಗೆ ಸಹಸ್ರ ಸಹಸ್ರ ಚದರ ಮೈಲುಗಳವರೆಗೆ ಏನಾಗಿದೆ ಹರಡಿರುವ ಇದು ಮಾನವ ಸಾಮರ್ಥ್ಯಕ್ಕೆ ದಕ್ಕಿದ ವಿಜಯ ಪತಾಕೆ ಅಂತಿದೆ. ಇಡೀ ವಾಲ್ಪರೈ ಏನಾಗಿದೆಪ್ಪ ಅಂತಂದ್ರೆ ಹಸಿರು ಕಂಬಳಿ ಹೊದ್ದು ಮಲಗ್ಯದ. ಈ ಹಸಿರು ಕಂಬಳಿ ಅನ್ನುವಂಥದ್ದು ಗುಣವಾಚಕ ಬರ್ತದೆ. ಕಂಬಳಿ ಅನ್ನುವಂಥ ಪದ ಇರ್ತದೆ. ಇದು ವಿಶೇಷ ಪದ, ವಿಶೇಷಣ ಪದ ಅಂತ ಬರ್ತದಲ್ಲ, ಅದು ವಿಶೇಷ ಪದ ಏನಂತ ಕಂಬಳಿ, ವಿಶೇಷಣ ಪದ ಅಂದ್ರೆ ಗುಣವಾಚಕ ಪದ ಹಸಿರು ಅನ್ನುವಂಥದ್ದು. ದೂರಿಂದ ನೋಡಿದ್ರೆ ಏನಪ್ಪ ಅಂದ್ರೆ ಒಂದು ಕಂಬಳಿ ಹಾಸಿಬಿಟ್ಟಾರೆ ಏನೋ, ಒಂದೇ ಸಮಯ ಇರ್ತದಲ್ಲ ಚಹಾ ಗಿಡಗಳು ಒಂದೇ ಸಮಯ ಇರೋದ್ರಿಂದ ಒಂದು ಕಂಬಳಿಯನ್ನು ಹಾಸಿದ್ರೆ ಹೆಂಗೆ ಕಾಣಿಸ್ತದೆ ದೂರಿಂದ, ಹಂಗೆ ಹಸಿರು ಕಂಬಳಿ ಹಾಸಿದಂತ ಕಾಣ್ತದೆ ಅನ್ನುವಂಥದ್ದು. ಕಣ್ಣು ಕಾಣುವರೆಗೂ ನೋಡ್ರಿ, ದಿಗಂತದ ಅಂಚಿನವರೆಗೂ ಅಂತ ಹೇಳಿದ. ದೂರ ನೋಡಿದ್ರೆ ಏನಾಗ್ತದೆ, ಆಗಸ ಮತ್ತು ಭೂಮಿ ಒಂದಾಗ್ಯದವು ಕೂಡ್ಯದವ ಅನ್ನೋ ಕಾಣ್ತದೆ. ಅಲ್ಲಿವರೆಗೆ ನೋಡಿದ್ರು ಕೂಡ ಅಲ್ಲಿ ಮಟ್ಟ ಏನು ಕಾಣಿಸ್ತದೆ ಅಂದ್ರೆ ಚಹಾ ಗಿಡಗಳೇ ಕಾಣ್ತವ ಅನ್ನುವಂಥದ್ದು. ಅಷ್ಟು ಪ್ರದೇಶವನ್ನು ಕಡಿಮೆ ಸಮಯದಲ್ಲಿ ಚಹಾ ಗಿಡಗಳ ಹುಲಸಾಗಿ ಬೆಳೆಯುವ ರೀತಿಯಲ್ಲಿ ಮಾಡಿದಾರಪ್ಪ ಅಂತಂದರೆ ಅದು ಹೇಗೆ ಸಾಧ್ಯ ಅಂತಂದ್ರೆ ಮಾನವನ ಬುದ್ಧಿವಂತಿಕೆಯಿಂದ. ಅಂತಂದರೆ ಒಂದು ಗಿಡವನ್ನು ಕಡಿಬೇಕು, ಒಂದಿಷ್ಟು ಕಲ್ಲು ಮಿಶ್ರಿತವಾದಂಥ ಕಡಿಮೆ ಪ್ರದೇಶವನ್ನು ಸರಿ ಮಾಡಬೇಕು, ಗುಡ್ಡಗಾಡು ಪ್ರದೇಶವನ್ನು ಸಮ ಮಾಡಬೇಕಪ್ಪ ಅಂತಂದ್ರೆ ಮನುಷ್ಯರಿಂದ ಏನಾಗ್ತದಪ್ಪ ಅಂದರೆ ಹೆಚ್ಚು ಸಮಯ ತೆಗೆದುಕೊಳ್ಳುವಂಥದ್ದು. ಆದರೆ ಇವತ್ತು ಮಷೀನ್ ಮೂಲಕವಾಗಿ ಏನು ಮಾಡಿದ್ರೆ ಕಡಿಮೆ ಸಮಯದಲ್ಲಿ ಅದನ್ನೆಲ್ಲವನ್ನು ಮಾಡಿದ್ದರಿಂದ ಇಷ್ಟು ಸಾಧನೆಯನ್ನು ಮಾಡಿದನಲ್ಲ, ಅದಕ್ಕೆ ಸಾಧಿಸಿಬಿಟ್ವಿ ನಾವು ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಹಿರಿಮೆಯನ್ನು ಏನು ಮಾಡ್ತದೆ ತೋರಿಸಿಕೊಡುವಂಥದ್ದಾಗ್ಯದ. ಆದರೆ ಅದು ಒಂದು ಕಡೆ ಸಾಧನೆ ಆದರೂ ಕೂಡ ಇನ್ನೊಂದು ಕಡೆ ಏನಾಗ್ಯದಪ್ಪ ಅಂತಂದರೆ ಅದು ನಮ್ಮ ಒಂದು ನಾಶನೂ ಕೂಡ ಆಗ್ಯದ ಅನ್ನುವಂಥದ್ದು. ಪತಾಕಿಂದ ವಾಲ್ಪರಿಗೆ ಹಿಂದಿನ ನಿರುದ್ಯೋಗ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ನಿವಾರಿಸಿದ ಹೆಗ್ಗಳಿಕೆ ಇದೆ. ಈ ಮೊದಲು ಭಾಳ ಒಂದಿಷ್ಟು ಪ್ರಾರಂಭದ ವರ್ಷಗಳಲ್ಲಿ ಏನಾಗ್ತದೆ, ಸಾಕಷ್ಟು ಉತ್ಪಾದನೆ ಆಗ್ತದೆ. ಉತ್ಪಾದನೆ ಮಾಡಬೇಕಪ್ಪ ಅಂದ್ರೆ ಕೆಲಸ ಮಾಡಲಿಕ್ಕೆ ಸಾಕಷ್ಟು ಜನರ ಏನು ಅವಶ್ಯಕತೆ ಇತ್ತು. ಜನರು ಕೂಡ ಕೆಲಸವನ್ನು ಅರಸ್ಕೊಂಡು ಬಂದರು, ಅವ್ರಿಗೆ ಕೈ ತುಂಬ ಕೆಲಸ ಮತ್ತು ಸಂಬಳನೂ ಕೂಡ ಸಿಗ್ತದೆ. ಆದರೆ ಹಿಂದಿನ ಸೊಬಗು ಮತ್ತು ವೈಭವದ ಸಣ್ಣ ಕುರುಹು ಉಳಿಯದಂತೆ ಮಾಡಿದ ಮಾನವ ಸಾಮರ್ಥ್ಯಕ್ಕೆ ಬಿಂಬವಾಗಿದೆ. ಆದರೆ ಮನುಷ್ಯ ಏನೋ ನೆಮ್ಮದಿಯಿಂದ ಅವ್ನು ಏನು ಅಂದ್ಕೊಂಡಿದ್ದ ಆ ರೀತಿಯಾಗಿ ಅದಕ್ಕೆ ಸ್ಪಂದನೆ ಆಗಿರ್ಬೋದು ಮೊದಮೊದಲು ವಾಲ್ಪರೆಯಲ್ಲಿ ಚಹಾ ಗಿಡಗಳ ತೋಟ ಮಾಡಿದ್ದರಿಂದ. ಆದರೆ ಏನಾಗ್ತದೆ, ಮನುಷ್ಯನ ಹೊರತಾಗಿ ವಿಚಾರ ಮಾಡಿದಾಗ ಅಲ್ಲಿರುವಂಥ ಮೊದಲಿರುವಂಥ ಒಂದು ದಟ್ಟವಾದಂಥ ಕಾಡು, ಆ ಕಾಡನ್ನೇ ಅವಲಂಬಿಸಿಕೊಂಡಿರುವಂಥ ಈ ಪಕ್ಷಿ ಪ್ರಾಣಿಗಳು, ಜೀರುಂಡೆಗಳ ಸದ್ದು, ಅಷ್ಟು ಪ್ರಶಾಂತವಾದಂಥ ಒಂದು ಪ್ರದೇಶ, ಏನು ಅದು ಒಂದು ತನ್ನದೇ ಆದಂಥ ಏನು ಒಂದು ವಿಶೇಷವಾದಂಥದ್ದು ಇತ್ತು. ಆ ವಿಶೇಷತೆ ಏನಾಗಿಲ್ಲಪ್ಪ ಅಂತಂದ್ರೆ ಈಗದು ಉಳಿದಿಲ್ಲ ಅನ್ನುವಂಥದ್ದು. ಆದರೆ ಈ ಅಭಿವೃದ್ಧಿ ಅಲ್ಲಿನ ಜೀವ ಸಂಕುಲಗಳ ಮೇಲೆ ಬೀರಿರಬಹುದಾದ ದುಷ್ಪರಿಣಾಮಗಳ ಬಗ್ಗೆ ಯಾರಿಗೂ ಅರಿವಿರಲಿಲ್ಲ. ಕಾಲಾಂತರದಿಂದ ಈ ಕಾಡಿನ ಅಧಿಪತ್ಯ ಸ್ಥಾಪಿಸಿಕೊಂಡು ಸ್ವಚ್ಛಂದವಾಗಿ ಬದುಕಿದ್ದ ಸಿಂಹಬಾಲದ ಕೋತಿಗಳ ನೆಲೆ ಧ್ವಂಸವಾಯಿತು. ಕಾಡಿನೆಲ್ಲೆಡೆ ಆವರಿಸಿದ್ದವುಗಳ ಸಂಖ್ಯೆ ಕ್ಷೀಣಿಸಿ ಕೇವಲ 2000 ಕೇಳಿದಾಗ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ಅಪರೂಪದ ಸಿಂಹಬಾಲದ ಕೋತಿಗಳ ಸಂತತಿ ವಂಶನಾಶದ ಅಂಚಿನಲ್ಲಿರುವುದು ಸ್ಪಷ್ಟವಾಯಿತು. ಇದರೊಂದಿಗೆ ಕಣ್ಮರೆಯಾದ ಅನೇಕ ಜೀವ ಸಂಕುಲಗಳ ಬೆಳಕಿಗೆ ಬಂದವು. ಆದರೆ ಸಮಯ ಮೀರಿತ್ತು. ಅವುಗಳ ಬಗ್ಗೆ ಏನೂ ಮಾಡಲಾಗದಂಥ ಅಸಹಾಯಕತೆ ಎಲ್ಲರಾಗಿತ್ತು. ಈ ರೀತಿ ಏನು ಚಹಾ ಗಿಡಗಳ ತೋಟವನ್ನು ನಿರ್ಮಾಣ ಮಾಡಿದ್ದರಿಂದ ಅಲ್ಲಿ ಏನು ಅವಲಂಬಿಸಿದಂಥ ಅನೇಕ ಜೀವ ಸಂಕುಲಗಳು, ಒಂದೇ ಸಿಂಹಬಾಲದ ಕೋತಿ ಅಂತಲ್ಲ, ಸಾಕಷ್ಟು ಬೇರೆ ಬೇರೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಏನಾಗಿದ್ವು ಆ ಕಾಡಿನಲ್ಲಿ ವಾಸಿಸ್ತಾ ಇದ್ವು. ಅವುಗಳಿಗೆ ಏನಾಗ್ತದಪ್ಪ ಅಂದ್ರೆ ಭಾಳ ಒಂದು ಏನಾಗ್ತದ ದುಷ್ಪರಿಣಾಮ ಉಂಟಾಯಿತು ಅನ್ನುವಂಥದ್ದು ಹೇಳಿದಾರೆ. ಅರಿವಿಲ್ಲದೆ ಕಾಲಾಂತರದಿಂದ ಈ ಕಾಡಿನಲ್ಲಿ ಅಧಿಪತ್ಯ ಸ್ಥಾಪಿಸಿಕೊಂಡಿದ್ದ, ಯಾರಿಗೂ ಅರಿವಿಲ್ಲದೆ ಹೋಯ್ತಲ್ಲ, ಈ ಥರ ನಾವು ಈ ಥರ ಅಭಿವೃದ್ಧಿ ಮಾಡಿದ್ರೆ ಅದನ್ನೇ ಅವಲಂಬಿಸಿಕೊಂಡಿರುವಂಥ ಎಷ್ಟು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ ಅನ್ನುವಂಥದ್ದು ಮನುಷ್ಯ ಏನು ಮಾಡಲಿಲ್ಲ, ಆಲೋಚನೆಯನ್ನು ಮಾಡಲಿಲ್ಲ. ಆ ರೀತಿ ಆಲೋಚನೆ ಮಾಡಿದ್ರೆ, ಆ ಅರಿವಿತ್ತಪ್ಪ ಅಂತಂದ್ರೆ ಇವತ್ತು ವಾಲ್ಪರೆ ಅಂತ ದಟ್ಟ ಕಾಡು ನಾಶ ಆಗ್ತಿದ್ದಿಲ್ಲ. ಎಷ್ಟೋ ಪ್ರಾಣಿಗಳನ್ನು ನಾವು ಕೇವಲ ಇತಿಹಾಸ ಅಂದರೆ ಹಿಂದಿನ ಕಾಲದೊಳಗೆ ಇತ್ತು, ಈ ಕಾಲದೊಳಗಿಲ್ಲ ಅನ್ನುವಂಥ ಒಂದು ಧೋರಣೆ ಕೂಡ ಬರ್ತಿದ್ದಿಲ್ಲ ಅನ್ನುವಂಥದ್ದನ್ನು ನಾವು ದೂರದ ಆಲೋಚನೆ ಮಾಡುವಂಥ ಒಂದು ಮನೋಗುಣವನ್ನು ಮನುಷ್ಯ ಹೊಂದಿರಲಿಲ್ಲ ಅನ್ನುವಂಥದ್ದು. ನಂತರ ಏನಾಗ್ತದೆ ಅಂದರೆ ಈ ಆಧಿಪತ್ಯ ಅಂತಂದ್ರೆ ಹೆಚ್ಚು ಸಂಖ್ಯೆಯೊಳಗೆ ಏನಿದು ಸಿಂಹಬಾಲದ ಕೋತಿ ಅನ್ನುವಂಥದ್ದು. ಕೋತಿ ಒಂದು ವಿಶೇಷವಾದಂಥ ತಳಿ. ಆ ಸಿಂಹಬಾಲದ ಕೋತಿ ಹೆಚ್ಚಿನ ಸಂಖ್ಯೆ ಅದಕ್ಕೆ ಅವು ಆ ಒಂದು ಯಜಮಾನರಾಗಿದ್ವು, ಆ ಕಾಡಿಗೆ ಯಜಮಾನಿಕೆಯನ್ನು ಪಡ್ಕೊಂಡಿದ್ವು ಅನ್ನುವಂಥದ್ದು. ಸ್ವಚ್ಛಂದವಾಗಿ ಬದುಕ್ತಿದ್ವು ಅವು, ನೆಲನೇ ಮುಟ್ಟೋದಿಲ್ಲ, ನೆಲದ ಮ್ಯಾಗ ಓಡಾಡೇ ಗೊತ್ತಿಲ್ಲ. ಸಿಂಹಬಾಲದ ಕೋತಿ ಗಿಡದಿಂದ ಗಿಡಕ್ಕೆ ನೆಗೆಯುವಂಥವಾಗಿದ್ವು. ಅವುಗಳು ಏನಾದವು, ಈ ಕಾಡು ನಾಶ ಆಗಿದ್ದರಿಂದ ಇಡೀ ಪ್ರಪಂಚಾದ್ಯಂತ ಆ ರೀತಿ ಸಿಂಹಬಾಲದ ಕೋತಿ ವಂಶವನ್ನು ನೋಡಿದಾಗ 2000 ಆಗಿದ್ವು. ಆ 2000 ಆದಾಗ ಭಾಳ ಏನಾಯ್ತು, ಭಾಳ ಸಂಖ್ಯೆಯಲ್ಲಿರುವಂಥ ಪ್ರಾಣಿಗಳು ಏನಾಗಿದ್ದಾವೆ 2000 ಇಳಿದವು. ಅದರೊಳಗೂ ಈ ಒಂದು ವಾಲ್ಪರೆ ಒಳಗೆ ಕೇವಲ 30 ಮಾತ್ರ ಏನು ಉಳ್ದವಪ್ಪ ಸಿಂಹಬಾಲದ ಕೋತಿಗೆ ಇವತ್ತು ಸಿಗ್ತಾ ಇದ್ದಾವೆ ಅಂತಂದರೆ, ಇನ್ನೊಂದು ಸ್ವಲ್ಪ ದಿವಸ ಹೋಗಿಬಿಟ್ರೆ ಈ ಏನು ಸಿಂಹಬಾಲದ ಕೋತಿ ವಂಶನೇ ಏನಾಗ್ಬಿಡ್ತದಪ್ಪ ಅಂದ್ರೆ ನಾಶ ಆಗಿಬಿಡ್ತದೆ, ಅಳಿವಿನಂಚಿಗೆ ಬಂದದ ಅನ್ನುವಂಥದ್ದು ಕೇಳಿ ಇಡೀ ಜಗತ್ತು ಏನಾಗ್ತದೆ, ಬೆರಗಾಗ್ತದೆ ಅನ್ನುವಂಥದ್ದು. ಇಂಥ ಒಂದು ಏನು ಸಿಂಹಬಾಲದ ಕೋತಿಗಳು ಏನಾಗಿದಾವಪ್ಪ ಅಂತಂದರೆ ಈಗಾಗಲೇ ಏನಾಗ್ಬಿಟ್ಟದ, ಆ 30 ಕೋತಿಗಳು ಕೂಡ ಅಂಗವಿಕಲಗೊಂಡಿದ್ದಾವೆ. ಅನೇಕ ಏನಾಗಿದ್ದಾವೆ, ಆಹಾರವಿಲ್ದನ ಇರಲಿಕ್ಕೆ ವಾಸಿಸಲಿಕ್ಕೆ ದಟ್ಟವಾದಂಥ ಕಾಡಿಲ್ಲಾರ್ದ ಏನಾಗಿದ್ದಾವೆ, ಸಾವು ನೋವಿನ ಒಂದು ಸಾವು ಅನ್ನುವಂಥದ್ದು ಕೂಡ ನಿರೀಕ್ಷೆಯೊಳಗಿದ್ದಾವ, ಆಹಾರ ಇಲ್ದನ ಅನ್ನುವಂಥದ್ದು. ಹೀಗಾಗಿ ಹೇಳಿದಾರೆ. ಮತ್ತು ಅಂಗವಿಕಲ ಯಾಕೆ ಆದ್ವಪ್ಪ ಅಂತಂದರೆ, ಈಗೇನು ಇಲ್ಲಿ ತೋಟ ಅದ, ಒಂದು ಏನು ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ ಉಳಿದಂಥ ಪ್ರಾಣಿಗಳು ಉಳ್ಕೊಳ್ಳೋಕ್ಕೆ ಒಂದು 400 ಎಕರೆ ಜಮೀನನ್ನು ಏನು ಮಾಡಿದ್ದಾರೆ, ಕಾಡನ್ನು ಹಾಗೆ ಬಿಟ್ಟಿದ್ದಾರೆ. ವಾಲ್ಪರೈ ಮಧ್ಯದಲ್ಲಿ ಪುದುತೋಟಂ ಎಂಬ ತೋಟವಿದೆ. ಪರಿಸರದ ಮೇಲೆ ನಡೆದ ಅತ್ಯಾಚಾರ ಇದು ಸಾಕ್ಷಿಯಾಗಿ ನಿಂತಿದೆ. ಇದು ಸುಮಾರು 400 ಎಕರೆ ಪ್ರದೇಶ. ತೋಟವನ್ನು ಸೀಳಿರುವ ಡಾಂಬರ್ ರಸ್ತೆಯು ದೂರಕ್ಕೆ ಮಾಗಿದ ಗಾಯದ ಕಲೆಯಂತೆ ತೋರುತ್ತದೆ. ನೆಲೆ ತಪ್ಪಿದ ಸುಮಾರು 30 ಸಿಂಹಬಾಲದ ಕೋತಿಗಳಲ್ಲಿ ಆಶ್ರಯ ಪಡೆದಿವೆ ಎಂದು ಭೂ ಸ್ಪರ್ಶವನ್ನೇ ಮಾಡಿದ ವೃಕ್ಷವಾಸಿಗಳಾಗಿ ಬದುಕು ದೂಡುವ ಈ ವಾನರ ಕುಲಕ್ಕೆ ಅಸಾಧ್ಯ ಸನ್ನಿವೇಶಗಳು ಎದುರಾಗಿವೆ. ವೃಕ್ಷವಾಸಿಗಳಾದ ಕೋತಿಗಳು ಈಗ ಮರದಿಂದ ಮರಕ್ಕೆ ಹಾರುವಂತಿಲ್ಲ. ಬದಲು ನೆಲಕ್ಕೆ ಇಳಿದು ಡಾಂಬರ್ ರಸ್ತೆ ದಾಟಿ ಮತ್ತೊಂದು ಮರ ಹತ್ತಲೇಬೇಕು. ರಸ್ತೆಯ ದಾಟುವ ನಾಗರಿಕ ಬುದ್ಧಿ ಇಲ್ಲದ ಹಲವಾರು ಕೋತಿಗಳು ಈಗಾಗಲೇ ವಾಹನಕ್ಕೆ ಸಿಕ್ಕಿ ಅಂಗವಿಕಲಗೊಂಡಿವೆ. ಅವುಗಳಿಗೆ ಆಹಾರ ನೀಡುತ್ತಿದ್ದ ಮರಗಳು ಕ್ಷೀಣಿಸಿವೆ. ಅವುಗಳ ದಯಾಮೃತ್ಯು ಕರುಣಿಸುವ ಕಾನೂನಲ್ಲಿ ಅವಕಾಶವಿಲ್ಲ, ಏಕೆಂದರೆ ಅವು ಕೆಂಪು ಪಟ್ಟಿಯಲ್ಲಿರುವ ಜೀವಿಗಳು. ಬೇರೆಡೆ ಸ್ಥಳಾಂತರಿಸುವ ಕ್ರಿಯೆಯಲ್ಲೂ ಅಧಿಕ ಸಾವು ನೋವು ಸಹಜ. ಇದರಿಂದಾಗಿ ವಿಜ್ಞಾನಿಗಳು, ಅರಣ್ಯ ಇಲಾಖೆಯವರು ಅಸಹಾಯಕರಾಗಿದ್ದಾರೆ. ಬದುಕುಳಿಯಲು ಅವು ಊರಿನಂಗಳದ ಕಸದ ತೊಟ್ಟಿಗಳಲ್ಲಿ ಆಹಾರ ಹುಡುಕುತ್ತಾ ಬದುಕು ನೂಕುತ್ತಿವೆ. ನೋಡಿ, ಏನಾತಪ್ಪ ಅಂತಂದರೆ ಇಲ್ಲಿ ಪುದು ತೋಟಂ ಅನ್ನುವಂಥ ತೋಟ ಅಂತಂದರೆ ಆ ತೋಟ, ಆ ಒಂದು ಕಾಡನ್ನು ನೋಡಿದಾಗ ಈ ಥರ ಇದ್ದಂಥ ಕಾಡು ಇಷ್ಟು ಪ್ರದೇಶ ಚಹಾ ಗಿಡದಂಥ ಕಾಡ ಆ ಪ್ರದೇಶ ಇಡೀ ಕಾಡಾಗಿತ್ತು ಅನ್ನುವಂಥಕ್ಕೆ ಏನಾಗಿದೆ, ಈ 400 ಎಕರೆ ಸಾಕ್ಷಿ ಆಗ್ತದೆ ಅನ್ನುವಂಥದ್ದು. ಆ 400 ಎಕರೆದೊಳಗೆ ಮಧ್ಯೆ ಏನು ಮಾಡಿದಾರಪ್ಪ ಅಂತಂದರೆ ರಸ್ತೆ ಹೋಗ್ಯದ. ಈ ರಸ್ತೆಯಿಂದ ಏನಾಗಬೇಕು, ದಾಟಿ ಇನ್ನೊಂದು ಕಡೆ ಕಾಡಿಗೆ ಹೋಗ್ಬೇಕಪ್ಪ ಅಂತಂದರೆ ಈ ರಸ್ತೆ ಓಡಾಡುವಾಗ ಆ ವಾಹನಗಳ ಒಂದು ಹೋಗ್ತವ ಬರ್ತವ, ಅವು ಇಲ್ದಾಗ ಹೋಗಬೇಕು ಅನ್ನುವಂಥದ್ದು ಒಂದು ನಾಗರಿಕ ಬುದ್ಧಿ. ನಾಗರಿಕ ಅಂದರೆ ಇಲ್ಲಿರುವಂಥ ಕೋತಿಗಳಿಗೆ ಸ್ವಲ್ಪ ಏನಿರ್ತದೆ, ಆ ರಸ್ತೆಯಲ್ಲಿ ವಾಹನಗಳಿತ್ತು ಅಂತಂದರೆ ಅದು ರಸ್ತೆ ಒಳಗೆ ವಾಹನ ಹೋದ ನಂತರ ಏನು ಮಾಡ್ತಾವೆ, ಹೋಗುವಂಥ ಒಂದಿಷ್ಟಾದರೂ ಒಂದು ತಿಳುವಳಿಕೆ ಇರ್ತದೆ. ಆದರೆ ಆ ರೀತಿಯಾದಂಥ ತಿಳುವಳಿಕೆ ಇಲ್ಲದಂಥ ಕಾಡಿನಲ್ಲೇ ವಾಸಿಸ್ತಿರ್ತವೆ. ಹೀಗಾಗಿ ಆ ಒಂದು ಬುದ್ಧಿ ಇರಲಾರಂಥ ಒಂದು ಕೋತಿಗಳು ಇಲ್ಲಿ ಕೆಳಗೆ ಇಳಿದು ಹೋಗುವಾಗ ಏನಾಗ್ತವೆ, ಅನೇಕ ವಾಹನಗಳು ಸಿಕ್ಕು ತಮ್ಮ ಕೈ ಕಾಲುಗಳನ್ನು ಕಳೆದುಕೊಂಡು ಅಂಗ ಹೀನ ಆಗಿದ್ದಾವೆ. ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಏನು ಇದ್ದಂಥವು ಅಂಗವಿಕಲ ಆದಂಥವು ಚೆನ್ನಾಗಿದ್ದಂಥವು ಕೂಡ ಆಹಾರ 400 ಎಕರೆಯಲ್ಲಿ ಆಹಾರ ಪದಾರ್ಥಗಳನ್ನ ಕೊಡುವಂಥ ಆಹಾರಗಳನ್ನು ಸಿಗುವಂಥ ಗಿಡಗಳೇ ಇರ್ತಾವೆ ಅನ್ನುವಂಥದ್ದೆಲ್ಲ. ಹೀಗಾಗಿ ಆಹಾರಕ್ಕಾಗಿ ಏನಾಗಿದ್ದಾವಪ್ಪ ಅಂತಂದರೆ ಈಗೇನು ಜನ ವಸತಿ ಹೆಚ್ಚಿಗೆ ಅದಲ್ಲ, ಆ ಜನವಸತಿ ಇರುವಂಥ ಏನು ಕಸದ ತೊಟ್ಟಿಗಳಿದಾವೆ, ಆ ಕಸದ ತೊಟ್ಟಿಯೊಳಗೆ ಆಹಾರಕ್ಕೆ ಹುಡುಕುವಂಥ ಸ್ಥಿತಿ ಯಾವಕ್ಕೆ ಬಂದತ್ತಪ್ಪ ಅಂದ್ರೆ ಈ ಸಿಂಹಬಾಲದ ಕೋತಿಗಳಿಗೆ ಬಂದದ. ಇನ್ನು ಈ ಅಂಗವಿಕಲಗೊಂಡಂಥವುಗಳ ಪರಿಸ್ಥಿತಿಯನ್ನು ನೋಡಲಾರದಂಥ ಸ್ಥಿತಿಯೊಳಗೆ ಅವ್ರಿಗೆ ದಯಾಮೃತವನ್ನು ಕರುಣಿಸಿಬಿಡಬೇಕು ಅಂತಂದರೆ ಒಂದು ಭಾಳ ಏನು ಗಾಯ ಆಗಿರ್ಬೋದು, ಕೈಕಾಲು ಮುರ್ಕೊಂಡು ಕಸದ ತೊಟ್ಟಿಯೊಳಗೆ ಆಹಾರ ಹುಡುಕಲಾರದಷ್ಟು ಸ್ಥಿತಿಯೊಳಗಿರುವಂಥ ಒಂದು ಕೋತಿಗಳಿಗೆ ಏನು ಮಾಡ್ಬೋದಪ್ಪ ಅಂದ್ರೆ ವಿಷಪ್ರಾಶನವಾದರೂ ಮಾಡಿಸಾದರೂ ಅವನ್ನ ಸಾಯಿಸ್ಬೋದಾಗಿತ್ತು. ಅಂಥ ಒಂದು ಇದಕ್ಕೆ ಏನಿಲ್ಲ ಕಾನೂನಲ್ಲಿ ಅವಕಾಶವಿಲ್ಲ, ಮನುಷ್ಯನಿಗಾಗಿರ್ಬೋದು ಪ್ರಾಣಿಗಳಾಗಿರ್ಬೋದು ಅನ್ನುವಂಥದ್ದು. ಹೀಗಾಗಿ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಅವು ಕೆಂಪು ಪಟ್ಟಿಗೆ ಸೇರದವ. ಕೆಂಪು ಪಟ್ಟಿ ಏನಪ್ಪ ಅಂದ್ರೆ ಅಳಿವಿನಂಚಿನಲ್ಲಿರುವಂಥ ಪ್ರಾಣಿಗಳನ್ನು ಏನು ಮಾಡಿದಾರೆ, ಕೆಂಪು ಪಟ್ಟಿಗೆ ಸೇರಿಸಿರ್ತಾರೆ. ಅಂಥದ್ರೊಳಗೆ ಇದು ಒಂದು ಕೂಡ ಸಿಂಹಬಾಲದ ಕೋತಿನೂ ಕೂಡ. ಅದರ ಜೊತೆಗೆ ಈ ಕಾಡಿನೊಳಗೆ ಈ ರೀತಿ ಅವಕ್ಕೆ ತೊಂದರೆ ಆಗುವುದನ್ನು ಕಂಡು ಬೇರೆ ಅರಣ್ಯ ಇಲಾಖೆಯವರು ಬೇರೆ ದಟ್ಟವಾದಂಥ ಕಾಡಿಗೆ ಅವನ್ನು ಸಾಗಿಸ್ಬೇಕಪ್ಪ ಅಂದ್ರೆ ಸಾಗಿಸುವಂಥ ಸಂದರ್ಭದಲ್ಲೂ ಕೂಡ ಏನಾಗ್ತದೆ, ಭಯದಿಂದ ಅವೆಲ್ಲ ಈ ಮನುಷ್ಯ ಹಿಡಿಬೇಕಪ್ಪ ಅವನ್ನೆಲ್ಲ ಅಂತಂದ್ರೆ ಭಯಪಟ್ಟು ತೊಂದರೆಗೀಡಾಗ್ತವೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಸಾವು ನೋವುಗಳು ಅಥವಾ ಅವಕ್ಕೆ ಬೇರೆ ಬೇರೆ ಅಂಗವೈಕಲ್ಯ ಉಂಟಾಗ್ಬೋದು ಅನ್ನೋ ಕಾರಣಕ್ಕೆ ಏನಾಗಿದೆ ಅಂತಂದ್ರೆ ಅವನ್ನ ಸಾಗಿಸುವಂಥ ಕ್ರಿಯೆಯೂ ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಏನಾಗಿದೆಪ್ಪ ಅಂತಂದ್ರೆ ಅವುಗಳು ಕೂಡ ಇವಾಗ ಅಳಿವಿನಂಚಿಗೆ ಬಂದವ. ಅವುಗಳ ಒಂದು ಉದಾಹರಣೆ ಸಿಂಹಬಾಲದ ಕೋತಿಗಳ ಒಂದು ಉದಾಹರಣೆ ಕೊಡೋದ್ರ ಮೂಲಕ ಇದೇ ಥರ ವಾಲ್ಪರೆಯಲ್ಲಿ ಇದ್ದಂಥ ಅನೇಕ ಪ್ರಾಣಿ ಪಕ್ಷಿಗಳ ಸ್ಥಿತಿ ಏನಾತಪ್ಪ ಅಂದ್ರೆ ಈ ರೀತಿ ಆತಂದ್ರೆ ಮನುಷ್ಯನ ಅಭಿವೃದ್ಧಿಯಿಂದಾಗಿ ಅನೇಕ ಜೀವ ಸಂಕುಲಗಳಿಗೆ ತೊಂದರೆ ಉಂಟಾಗುವುದಲ್ದನ ಅವುಗಳ ವಂಶನೇ ಏನಾಗಿದೆ, ನಾಶ ಆಗುವಂಥ ಪರಿಸ್ಥಿತಿಗೆ ಬಂತು ಅನ್ನುವಂಥದ್ದನ್ನಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ವಾಲ್ಪರೆನ ಸಮಸ್ಯೆ ಕೇವಲ ಸಿಂಹಬಾಲದ ಕೋತಿಗಳಷ್ಟೇ ಸೀಮಿತವಾಗಿಲ್ಲ. ವಾಣಿಜ್ಯ ವ್ಯವಹಾರದ ದೃಷ್ಟಿಯಿಂದ ಶ್ರೀಮಂತ ಪ್ರದೇಶ ಎಂದು ಗುರುತಿಸಿಕೊಂಡಿದ್ದ ಅದು ಈಗ ತತ್ತರಿಸುತ್ತಿದೆ. ಅಂತಾರಾಷ್ಟ್ರೀಯ ವಿದ್ಯಮಾನಗಳ ವಾಲ್ಪರೆನ ಆರ್ಥಿಕ ಸ್ಥಿತಿಗತಿಗೆ ಕುತ್ತು ತಂದಿದೆ. ವಿಶ್ವ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಕುಸಿದಿದೆ. ರಫ್ತು ಇಳಿಮುಖಗೊಂಡು ಚಹಾ ತೋಟಗಳು ನಷ್ಟದಲ್ಲಿವೆ. ಬದುಕುಳಿಯಲು ತೋಟದ ಮಾಲೀಕರು ಉತ್ಪಾದನಾ ವೆಚ್ಚ ಕಡಿತಗೊಳಿಸುವ ಅನಿವಾರ್ಯತೆಯಲ್ಲಿದ್ದಾರೆ. ಜನರು ನಿರ್ವಹಿಸಿದ ಕೆಲಸಗಳನ್ನು ಯಾಂತ್ರೀಕರಣ ಮಾಡಲು ಮುಂದಾಗಿದ್ದಾರೆ. ಕಂಗಾಲಾದ ಕಾರ್ಮಿಕರ ಕೆಂಪು ಬಾವುಟಗಳನ್ನು ಹಿಡಿದು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಬದುಕು ಹಸನುಗೊಳ್ಳುವ ಯಾವ ಭರವಸೆಗಳು ಕಾಣುತ್ತಿಲ್ಲ. ನೋಡ್ರಿ, ವಾಲ್ಪರೆ ಈಗ ಮೊದಲು ಮೊದಲು ಪ್ರಾಣಿಗಳಿಗೇನೋ ತೊಂದರೆ ಆಯಿತು, ಬರೀ ಪ್ರಾಣಿಗಳಿಗೆ ತೊಂದರೆ ಆಯಿತು, ಮನುಷ್ಯನಿಗಿಲ್ಲ ಅನ್ನುವಂಥದ್ದೆಲ್ಲ. ಮೊದಲು ಮೊದಲು ಭಾಳ ಏನಾಗಿತ್ತು, ನಿರುದ್ಯೋಗಕ್ಕೆ ಸಂಜೀವಿನಿ ಅಂತಿದ್ದಂಥ ಪ್ರದೇಶ ಆಗಿತ್ತು. ಉತ್ಪಾದನೆ ಮಾಡಿದಂಥ ಉದ್ಯಮಗಳಿಗೂ ಕೂಡ ಹೆಚ್ಚು ಹೆಚ್ಚು ಏನಾಗ್ತಿತ್ತು, ಆರ್ಥಿಕವಾಗಿ ಹೆಚ್ಚು ಅವರಿಗೆ ಲಾಭದಾಯಕವಾಗಿತ್ತು. ಆದರೆ ಹೋದಂತೆ ಕಾಲ ಹೋದಂತೆ ಹೋದಂತೆ ಏನಾಯ್ತಪ್ಪ ಅಂತಂದರೆ ಇವರಿಂದ ಚಹಾವನ್ನು ತೆಗೆದುಕೊಳ್ಳುವಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಏನಾಗ್ತದೆ, ಆ ಬೆಲೆ ಕುಸಿತ ಉಂಟಾಗ್ತದೆ. ಚಹಾದ ಒಂದು ಏನು ಬೆಲೆ ಅದ್ರ ಕುಸಿತ ಉಂಟಾಗಿದ್ದರಿಂದ ಇದು ಜೊತೆ ಜೊತೆಗೆ ಏನಾಗ್ತದಪ್ಪ, ರಫ್ತು ಇಳಿಮುಖಗೊಳ್ತದೆ. ಅಂತ ಕಡಿಮೆ ಪ್ರಮಾಣದೊಳಗೂ ಕೂಡ ರಫ್ತು ಮಾಡ್ಕೊತಾರೆ. ಅದರ ಜೊತೆಗೆ ಕಡಿಮೆ ಪ್ರಮಾಣದೊಳಗೆ ರಫ್ತು ಮಾಡಿಕೊಳ್ಳೋದರ ಜೊತೆಗೆ ಬೆಲೆಯನ್ನು ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಇಳಿಕೆಯಾದಾಗ ಇಲ್ಲಿ ಏನು ಮಾಡ್ತಾರೆ ಯಜಮಾನರು, ಮಾಲೀಕರು, ಆ ಚಹಾ ತೋಟದ ಮಾಲೀಕರು ಆಳುಗಳನ್ನು ಕೆಲಸಕ್ಕೆ ತೆಗೆದುಕೊಳ್ಳುವಂಥ ಆಳುಗಳನ್ನು ಕಡಿಮೆ ಸಂಖ್ಯೆಯಲ್ಲಿ ಕರ್ಕೊಳ್ಳೋದು, ಇಲ್ಲಪ್ಪ ಅಂದ್ರೆ ಕಡಿಮೆ ಬೆಲೆಗೆ ಅವ್ರನ್ನ ಕೆಲಸ ಮಾಡಿಸ್ಕೊಳ್ಳೋದು, ಇಲ್ಲ ಅದನ್ನು ಕೂಡ ಏನು ಮಾಡುತ್ತೆ ಹೆಚ್ಚು ವೆಚ್ಚ ಆಗ್ತದೆ ಅಂತ ತಿಳ್ಕೊಂಡು ಅವ್ರು ಏನು ಮಾಡಕತ್ರು, ಎಲ್ಲ ಚಹಾದ ತೋಟದ ಕೆಲಸಗಳನ್ನು ಯಾಂತ್ರೀಕರಣ ಅಂದರೆ ತಂತ್ರಜ್ಞಾನ ಮುಂದುವರೆದ ಯಂತ್ರದ ಮೂಲಕವಾಗಿ ಅದನ್ನ ಏನು ಮಾಡಕತ್ತಾರಪ್ಪ ಅಂತಂದರೆ ಕೆಲಸವನ್ನು ಮಾಡಿಸಿಕೊಳ್ಳೋದ್ರಿಂದ ಅಲ್ಲಿ ಅದೇ ಕೆಲಸವನ್ನು ಅವಲಂಬಿಸಿದಂಥ ಅನೇಕ ಕಾರ್ಮಿಕರು ಏನಾದರೂ ನಿರುದ್ಯೋಗಿಗಳಾಗ್ತಾರೆ. ಹೀಗಾಗಿ ನಿರುದ್ಯೋಗಿಗಳಾದಂಥವ್ರು ಏನು ಮಾಡಿದ್ರಪ್ಪ ಅಂತಂದರೆ ಈಗ ಕಾರ್ಮಿಕರು ಈ ಮಾಲೀಕರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ಲಿಕ್ಕತ್ರು. ಅಂದರೆ ಒಂದು ಕಾಲಕ್ಕೆ ಏನಾಗಿತ್ತು ಅಂತ ನಿರುದ್ಯೋಗವನ್ನು ನಿವಾರಿಸಿದಂಥ ಒಂದು ವಾಲ್ಪರೈ. ಅದಕ್ಕಿಂತ ಹಿಂದೆ ಹೋದರೆ ಏನಾಗ್ತದಪ್ಪ ಅಂದ್ರೆ ಅನೇಕ ಜೀವ ಸಂಕುಲಗಳ ಆಸರೆಯಾದಂಥದ್ದು. ಆದರೆ ಇವತ್ತು ಏನಾಗ್ಯದ, ಪ್ರಾಣಿಗಳಿಗಷ್ಟೇ ಅಲ್ಲದೆ ಅದನ್ನು ನಂಬಿಕೊಂಡು ಬಂದಂಥ ಏನು ಕಾರ್ಮಿಕರಿಗೂ ಕೂಡ ಇವತ್ತು ಏನಾಗ್ಯದಪ್ಪ ಅಂತಂದ್ರಲ್ಲಿ ತೊಂದರೆ ಉಂಟಾಯಿತು ಅನ್ನುವಂಥದ್ದು. ಹೀಗಾಗಿ ಏನಾಗ್ಯದ ಅಂದ್ರೆ ಅಲ್ಲಿ ಯಾಂತ್ರ ಏನು ಆರ್ಥಿಕವಾಗಿ ಸಬಲಗೊಂಡಂಥ ಮಾಲೀಕರು ಕೂಡ ಏನಾಗಿದ್ದಾರೆ, ಅವರು ಕೂಡ ಹೆಚ್ಚು ಹೆಚ್ಚು ವೆಚ್ಚವನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೂ ಕೂಡ ಏನಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಲೆ ಕುಸಿತದಿಂದಾಗಿ ಅವ್ರಿಗೂ ಏನಾಗಿದೆ ಅಲ್ಲಿ ಅಪಾರವಾದಂಥ ಒಂದು ನಷ್ಟ ಅನುಭವಿಸ್ಲಿಕ್ಕತ್ತಿದ್ದಾರೆ. ಹೀಗಾಗಿ ಕಾರ್ಮಿಕರು ಮತ್ತು ಮಾಲೀಕರ ನಡುವೆ ಏನಾಗಿದೆ ಅಂತಂದರೆ ಇಲ್ಲಿ ಒಂದಿಷ್ಟು ಗೊಂದಲ ಉಂಟಾಗ್ತದೆ. ಆ ಗೊಂದಲ ಇನ್ನೂ ಕೂಡ ಹಸನಗೊಳ್ಳುವಂಥ ಭರವಸೆಗಳು ಕಾಣ್ತಾ ಇಲ್ಲ. ಮಾಲೀಕರು ಕೂಡ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಅವರಿಗೆ ಯಾವುದೇ ಒಂದು ಏನು ಕೆಲಸದ ಭರವಸೆಯನ್ನು ಕೊಡ್ತಾ ಇಲ್ಲ. ಹೀಗಾಗಿ ವಾಲ್ಪರೆಯ ಹಿಂದಿನ ವೈಭವವಿಲ್ಲ, ಪ್ರಶಾಂತ ನಿರವತೆಯ ಕುರುಹಿಲ್ಲ, ಕಾಡನ್ನು ಸೀಳಿ ಅನುರಣಿಸಿದ್ದ ವಾನರಗಳ ಕೇಕೆ ಇಲ್ಲ, ಬದಲು ಯಂತ್ರಗಳ ಕರ್ಕಶ ಸದ್ದು, ದಿನನಿತ್ಯ ಕಾರ್ಮಿಕರ ಮೆರವಣಿಗೆ, ಪ್ರತಿಭಟನೆಯ ಘೋಷಣಾ ಧ್ವಜಗಳು ತುಂಬಿವೆ. ಪ್ರತಿಭಟಿಸಬೇಕಿದ್ದ ಸಿಂಹಬಾಲದ ಕೋತಿಗಳು ಎಲ್ಲೋ ಅಡಗಿ ತಮ್ಮ ಅವನತಿಯ ದಿನಗಳನ್ನು ಎಣಿಸುತ್ತಿವೆ. ಮನುಷ್ಯರ ಸುಳಿವೇ ಇಲ್ಲದ ಕಾಡಾಗಿದ್ದ ವಾಲ್ಪರೈ ಈಗ ಜನಸಂಖ್ಯೆ ಲಕ್ಷಕ್ಕೂ ಮೀರಿದೆ. ಅವರದೇ ಸಮಸ್ಯೆ, ಅವರದೇ ಗಜಬಿಜಿ. ಏನಾಗ್ತದೆ, ವಾಲ್ಪರೈ ಹಿಂದಿನ ವೈಭವ ಇಲ್ಲ. ಹಿಂದಿನ ವೈಭವ ಮನುಷ್ಯನಿಗೂ ಆಗಿರೋದು. ಮೊದಲು ಮೊದಲು ಏನು ಚಹಾ ಗಿಡ ತೋಟವನ್ನು ನಿರ್ಮಾಣ ಮಾಡಿದ ಸಂದರ್ಭದಲ್ಲಿರುವಂಥ ಮನುಷ್ಯನಿಗೆ ದೊರೆದಂಥ ವೈಭವ ಆಗಿರ್ಬೋದು. ಅದಕ್ಕಿಂತ ಹಿಂದೆ ಹೋದರೆ ಈ ವಾಲ್ಪರೆಯಲ್ಲಿ ದಟ್ಟವಾದ ಕಾಡೊಳಗೆ ಅನೇಕ ಪ್ರಾಣಿಗಳಿಂದ ಕೂಡಿದಂಥ ಒಂದು ಸಂದರ್ಭ ಹೇಗೆ ಒಂದು ಜೀರುಂಡಿಗಳ ಸದ್ದು ಪ್ರಶಾಂತವಾದಂಥ ಸ್ಥಳ ಆಗಿತ್ತು, ಆ ಥರದ ಪ್ರಶಾಂತತೆ ಏನಾಗಿಲ್ಲ ಅಂತಂದರೆ ಈಗಿಲ್ಲ. ಜನರು ಕೂಡ ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ನೆಮ್ಮದಿಯಿಂದ ಇದ್ದಂಥ ಒಂದು ವೈಭವದ ಕಾಲನೂ ಕೂಡ ಈ ಒಂದು ಸಂದರ್ಭದೊಳಗಿಲ್ಲ. ಯಾಕಿಲ್ಲ ಅಂತಂದರೆ ಯಂತ್ರಗಳ ಕರ್ಕಶ ಸದ್ದು, ಈಗ ಯಾಂತ್ರೀಕರಣಗೊಳಿಸಿದ್ದಾರೆ ಮಾಲೀಕರೆಲ್ಲ. ಚಹಾ ಗಿಡ ತೋಟದೊಳಗೆ ಯಾಂತ್ರೀಕರಣದ ಯಂತ್ರಗಳ ಕರ್ಕಶ ಸದ್ದು ಉಂಟಾಗಿದೆ. ದಿನನಿತ್ಯ ಕಾರ್ಮಿಕರು ಮತ್ತು ಅವರು ಕೆಲಸ ಇಲ್ಲ, ಯಂತ್ರಗಳ ಕೆಲಸ ಮಾಡಕತ್ತಾವಪ್ಪ ಅಂದ್ರೆ ಮನುಷ್ಯರ ಕೆಲಸವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಕಾರ್ಮಿಕರು ಏನು ಮಾಡಿದಾರಪ್ಪ ಅಂದ್ರೆ ಮಾಲೀಕರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ದಿನನಿತ್ಯ ಘೋಷಣಾ ಧ್ವಜಗಳನ್ನು ಹಿಡಿದು ಏನು ಮಾಡ್ತಿದ್ದಾರಪ್ಪ ಅಂತಂದ್ರೆ ಮೆರವಣಿಗೆ ಮಾಡ್ತಿದ್ದಾರೆ. ಆದರೆ ನಿಜವಾಗ್ಲೂ ಅಲ್ಲಿ ಪ್ರತಿಭಟಿಸಬೇಕಾದಂಥವು ಯಾವುವು? ಮನುಷ್ಯ ಯಾರ್ದೋ ಒಂದು ಪ್ರದೇಶದೊಳಗೆ ಹೋಗಿ ತಾನು ನೆಲೆ ಊರೇ ಇವತ್ತು ತಾನೇ ಏನು ಮಾಡ್ಲಿಕ್ಕತ್ತಾನ, ಪ್ರತಿಭಟನೆ ಮಾಡ್ಲಿಕ್ಕತ್ತಿದ್ದಾನೆ. ಆದರೆ ನಿಜವಾದ ಪ್ರದೇಶದಲ್ಲಿ ತಮ್ಮದೇ ಆದಂಥ ಪ್ರದೇಶದೊಳಗೆ ಏನಾಗಿದ್ದಾವೆ, ಅನಾಥವಾಗಿ ಹೋದಂಥವು ಸಿಂಹಬಾಲದ ಕೋತಿಗಳು ಎಲ್ಲೋ ತಮ್ಮ ಅವನತಿ ದಿನಗಳನ್ನು ಎಣಿಸುತ್ತವೆ. ಯಾವಾಗ ನಮ್ಮ ಜೀವನ ಕೊನೆ ಆಗ್ತದೋ ಅನ್ನುವಂಥ ಒಂದು ರೀತಿಯೊಳಗೆ ಅವು ಬದುಕನ್ನು ದೂಡ್ತಿದ್ದಾವೆ. ಮನುಷ್ಯರು ಸುಳಿವೇ ಇಲ್ಲದ ಕಾಡಾಗಿದ್ದ ವಾಲ್ಪರೆಯಲ್ಲಿ ಜನಸಂಖ್ಯೆ ಲಕ್ಷಕ್ಕೂ ಮೀರದ. ಒಬ್ಬ ಮಾರ್ಸ್ ಹೋಗ್ಬೇಕಪ್ಪ ಅನ್ನೋ ಭಯಪಟ್ಟಂಥವನು ಇವತ್ತು ಏನಾಗ್ಯದ, ಲಕ್ಷಕ್ಕೂ ಹೆಚ್ಚು ಜನರು ಏನಾಗಿದ್ದಾರಪ್ಪ ಅಂದ್ರೆ ವಾಸಿಸ್ತಾ ಇದ್ದಾರೆ. ಇವತ್ತು ಅವರದೇ ಏನಾಗ್ಯದಪ್ಪ ಅಂತಂದ್ರೆ ಗದ್ದಲ ಗಲಬಿಲಿ ಎನ್ನುವಂಥದ್ದೇ ಇಲ್ಲಿ ಹೆಚ್ಚದ ಅನ್ನುವಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಹಾಡು ಹಕ್ಕಿಗಳಾದ ವಿಸಿಲಿಂಗ್ ತ್ರಸ್ಸುಗಳು ಬದುಕುಳಿಯುವ ಛಲ ತೊಟ್ಟಿವೆ. ಮಿನುಗುವ ಹಸಿರು ಪಾಚಿಗಳನ್ನು ಹೊದ್ದು ಮಲಗಿದ್ದ ಕಲ್ಲು ಬಂಡೆಗಳ ನಡುವೆ ನುಸುಳಿ ಹರಿಯುತ್ತಿದ್ದ ಸ್ವಚ್ಛ ನೀರಿನ ಹಳ್ಳ ಕೊಳ್ಳಗಳು ಇವುಗಳ ಬದುಕಿಗೆ ಆಧಾರವಾಗಿದ್ದವು. ಈಗ ಪರಿಸ್ಥಿತಿ ಬದಲಾಗಿದೆ. ಜರಿ ಜಲಪಾತಗಳ ಪಾತ್ರಗಳನ್ನೆಲ್ಲ ಆಕ್ರಮಿಸಿ ಮೆಲ್ಲನೆ ತೆವಳುತ್ತಿರುವ ಕೊಳಚೆ ನೀರಿನ ಚರಂಡಿಗಳೇ ಈಗ ಈ ಹಾಡು ಹಕ್ಕಿಗಳ ನೆಲೆ. ಅವುಗಳ ಬದುಕು ಮುಂದೆ ಹೇಗೋ ಏನೋ. ಆದರೆ ತಮ್ಮ ನೋವಿನ ನಡುವೆಯೂ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಹಾಡುವುದು ಮಾತ್ರ ಬಿಟ್ಟಿಲ್ಲ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಈ ಸಿಂಹಬಾಲದ ಕೋತಿಯ ಜೊತೆಗೆ ಇನ್ನೊಂದು ಪಕ್ಷಿಯನ್ನು ಪರಿಚಯಿಸ್ತಾ ಇದ್ದಾರೆ. ಏನು ಪಕ್ಷಿ ಹೆಸರು ವಿಸಿಲಿಂಗ್ ತ್ರಸ್ಸುಗಳು ಅನ್ನುವಂಥದ್ದು. ಎಲ್ಲಿ ಬದುಕುಳಿತವಪ್ಪ ಅಂದರೆ ಹಿಂದಿನ ಕಾಲದೊಳಗೆ ಈ ವಾಲ್ಪರೆ ಕಾಡೊಳಗೆ ಅಕ್ಷಾಂಶ ರೇಖಾಂಶಗಳ ರೀತಿಯೊಳಗೆ ಜರಿ ಜಲಪಾತಗಳು ಹಳ್ಳ ಕೊಳ್ಳಗಳು ಏನಾಗಿದ್ವು ಹರಿದಿದ್ವು ಅನ್ನುವಂಥದ್ದು ಹೇಳಿದ್ದಾರೆ. ಆ ರೀತಿ ಇರುವಂಥ ಸ್ವಚ್ಛ ನೀರಿನಲ್ಲಿ ಬಂಡೆಗಳ ಒಂದು ಪಟರೆ ಒಳಗಡೆ ವಾಸಿಸುವಂಥ ಒಂದು ವಿಸಿಲಿಂಗ್ ತ್ರಸ್ಸುಗಳು ಇವತ್ತು ಈ ಮನೆ ಮನೆಯ ಚರಂಡಿ ನೀರಿನೊಳಗೆ ಏನಾಗಿದೆಪ್ಪ ಅಂದ್ರೆ ವಾಸಿಸುವಂಥ ಪರಿಸ್ಥಿತಿಗೆ ಬಂದಿದ್ದಾವೆ. ಆದರೂ ಕೂಡ ಅಂಥ ಒಂದು ಕಲುಷಿತ ನೀರಿನೊಳಗೆ ವಾಸಿಸ್ತಾ ಇದ್ದರೂ ಕೂಡ ಮೊದಲು ಸ್ವಚ್ಛಂದ ನೀರಿನೊಳಗೆ ಹೆಂಗೆ ಸುಂದರವಾದಂಥ ಬದುಕಿನ ಜೊತೆಗೆ ಭಾಳ ಸುಂದರವಾಗಿ ರಾಗವಾಗಿ ಹಾಡುತ್ತಿದ್ದ ವಿಸ್ಲಿಂಗ್ ತ್ರಸ್ಸುಗಳು ಇವತ್ತು ಚರಂಡಿ ನೀರಿನೊಳಗೂ ಕೂಡ ಹಾಡುವಂಥದ್ದನ್ನು ಬಿಟ್ಟಿಲ್ಲ. ಯಾಕಂತಂದ್ರೆ ಅವು ಅನಿವಾರ್ಯ, ಅದು ಅವರ ಪಕ್ಷಿಗಳ ಒಂದು ಬದುಕಾಗಿರ್ತದೆ. ಹೀಗಾಗಿ ಆ ಒಂದು ಪಕ್ಷಿಗಳಿಗೂ ಕೂಡ ಏನಾಗಿದೆಪ್ಪ ಅಂದರೆ ಚರಂಡಿ ನೀರಿನಲ್ಲಿ ಬದುಕುವಂಥ ಒಂದು ವ್ಯವಸ್ಥೆಯನ್ನು ಮನುಷ್ಯ ಮಾಡಿದಂಥದ್ದು ಅನ್ನುವಂಥದ್ದನ್ನೆಲ್ಲ ಏನು ಮಾಡಿದಾರೆ, ಉದಾಹರಣೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವುಗಳ ಮುಂಜಾನೆ ಎದ್ದು ಏನು ಮಾಡ್ತವೆ ಯಥಾಸ್ಥಿತಿ ಒಳಗೆ ಅದೇ ಚರಂಡಿ ನೀರೊಳಗೆ, ಅಂದರೆ ಚರಂಡಿ ನೀರು ಅಂತಂದ್ರೆ ನಾವು ಕಲುಷಿತ ರಾಸಾಯನಿಕವಾದಂಥ ಬೇರೆ ಬೇರೆ ಈ ಅನೇಕ ರೀತಿಯಾದಂಥ ಹೊಲಸು ನೀರನ್ನು ಬಿಡುವುದರಿಂದ ಅಂಥ ನೀರೊಳಗೆ ಬದುಕು ಉಳಿಯುವಂಥದ್ದು ಆ ಒಂದು ವಿಸ್ಲಿಂಗ್ ಥ್ರಸ್ ಅನ್ನುವಂಥ ಹಕ್ಕಿಯೂ ಕೂಡ ಏನಾಗ್ತದೆ, ಒಂದಿಲ್ಲ ಒಂದು ದಿವಸ ಸಂಪೂರ್ಣವಾಗಿ ವಿನಾಶದ ಅಂಚಿಗೆ ಬರ್ತದ ಅನ್ನುವಂಥದ್ದು ಇಲ್ಲಿ ಏನು ಮಾಡಿದ್ದಾರೆ ಪರಿಚಯ. ಅಂದ್ರೆ ಬರೀ ಪ್ರಾಣಿ ಅಂತಲ್ಲ, ಅನೇಕ ಪ್ರಾಣಿ ಪಕ್ಷಿಗಳು ಮನುಷ್ಯನ ಸ್ವಾರ್ಥಕ್ಕಾಗಿ ಏನಾಗಿದ್ದಾವೆ ತಮ್ಮ ಒಂದು ನಾಶವನ್ನು ತಂದುಕೊಂಡು ಅನ್ನುವಂಥದ್ದು. ಮಾನವನ ಕೇಂದ್ರೀಕೃತ ಒಟ್ಟಾರೆಯಾಗಿ ಈ ಒಂದು ವಾಲ್ಪರೆಯ ಏನು ಕಾಡು ನಾಶದಿಂದಾಗಿ ಒಟ್ಟು ಮನುಷ್ಯನ ಅಭಿವೃದ್ಧಿ ಅನ್ನುವಂಥದ್ದು ಬೇರೆ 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 ಜೀವಿಗಳಿಗೆ ಅಷ್ಟೇ ಒಂದು ವಿನಾಶವನ್ನು ತಂದೊಡ್ಡ ಅಥವಾ ತನ್ನ ವಿನಾಶವನ್ನು ತಾನೇ ಏನೋ ಮಾಡ್ಕೊಳ್ತಿದ್ದಾನ ಅನ್ನುವಂಥ ಒಟ್ಟು ಸಾರಾಂಶವನ್ನು ಏನು ಮಾಡಿದ್ದಾರೆ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾನವ ಕೇಂದ್ರೀಕೃತ ಅಭಿವೃದ್ಧಿ ಅನ್ನುವುದು ತನ್ನ ಹುಟ್ಟಿನಲ್ಲೇ ದುರಂತದ ಬೀಜಗಳನ್ನು ಅಡಗಿಸಿಕೊಂಡಿರುತ್ತದೆ. ಈ ಬೀಜಗಳು ಸದ್ದಿಲ್ಲದೆ ಬಿದ್ದಿರುತ್ತವೆ. ಅಭಿವೃದ್ಧಿಯ ಪ್ರಗತಿ ಪರಾಕಾಷ್ಠೆ ಮುಟ್ಟಿದೊಡನೆ ಅವು ಚಿಗುರೊಡೆದು ದುರಂತ ವಿರಾಟ ಪ್ರದರ್ಶನಕ್ಕೆ ಸಜ್ಜಾಗುತ್ತದೆ. ಈ ದುರಂತದ ಕಾವು ಮುಟ್ಟುವ ವೇಳೆಗೆ ಮತ್ತೆಂದೂ ಹಿಂದಕ್ಕೆ ಬರಲಾರದ ಹಂತ ತಲುಪಿರುತ್ತದೆ. ನಾಗರಿಕತೆಯ ಉನ್ನತಿಯ ಆದರ್ಶದೊಡನೆ ಆರಂಭವಾಗುವ ಅಭಿವೃದ್ಧಿ ಮನುಕುಲದ ಪತನಕ್ಕೆ ಕಾರಣವಾಗುವುದು. ಅದರ ಕ್ರೂರ ವ್ಯಂಗ್ಯವಿರಬಹುದು. ಆದರೆ ಅಭಿವೃದ್ಧಿ ಹೆಸರಲ್ಲಿ ಪ್ರಕೃತಿ ಮೇಲೆ ಅತ್ಯಾಚಾರವೆಸೆದ ಜನಾಂಗಕ್ಕೆ ಇದರ ಬಾಧೆ ತಟ್ಟುವುದಿಲ್ಲ. ದುರಂತದ ಶಾಪಕ್ಕೆ ತುತ್ತಾಗುವವರು ಇದಕ್ಕೆ ಸಂಬಂಧವೇ ಇಲ್ಲದ ಮುಂದಿನ ಜನಾಂಗ ಮತ್ತು ಇತರೆ ಜೀವ ಸಂಕುಲ. ಇಂಥ ದುರಂತಕ್ಕೆ ಪಶ್ಚಿಮ ಘಟ್ಟದ ಕಾಡಿನ ನಡುವೆ ಇರುವ ವಾಲ್ಪರೈ ಅರಣ್ಯ ಜ್ವಲಂತ ಸಾಕ್ಷಿಯಾಗಿ ನಿಂತದ.
ನೋಡಿ, ಅದಕ್ಕೆ ಅಭಿವೃದ್ಧಿ ಮಾಡೋದು ತಪ್ಪು ಅನ್ನುವಂಥದ್ದಲ್ಲ. ಅಭಿವೃದ್ಧಿಯನ್ನು ಮಾಡಬೇಕಂತ ಆದರೆ ಕೇವಲ ಮಾನವ ಕೇಂದ್ರೀಕೃತವಾದಂಥ ಅಭಿವೃದ್ಧಿಯನ್ನು ಮಾಡೋದು ತಪ್ಪು ಅನ್ನುವಂಥದ್ದು. ಕೇವಲ ಮನುಷ್ಯ ಒಬ್ಬನೇ ಬದುಕೋಕ್ಕಾಗೋದಿಲ್ಲ, ಜೊತೆ ಜೊತೆಗೆ ಪರಿಸರದೊಳಗೆ ಮನುಷ್ಯನು ಒಂದು ಜೀವಿ ಅನ್ನುವಂಥದ್ದು. ಪರಿಸರದೊಳಗೆ ಎಲ್ಲ ಜೀವಿಗಳಿದ್ದಾವೆ, ಅದ್ರ ಜೊತೆಗೆ ಮನುಷ್ಯನೂ ಒಂದು ಜೀವಿಯಾಗಿ ಬದುಕಬೇಕು ಹೊರತು ಕೇವಲ ಮನುಷ್ಯನೇ ಬದುಕಬೇಕಪ್ಪ ಅಂತಂದ್ರೆ ಅದು ಅಸಾಧ್ಯ ಅನ್ನುವಂಥದ್ದು. ಹಾಗಾಗಿ ಮನುಷ್ಯ ಬರೀ ತನಗೋಸ್ಕರ ಅಭಿವೃದ್ಧಿ ಮಾಡಿಕೊಂಡು ಇತರ ಜೀವಿಗಳಿಗೆ ತೊಂದರೆ ಕೊಟ್ಟನಪ್ಪ ಅಂದ್ರೆ ಒಂದಿಲ್ಲ ಒಂದು ದಿವಸ ಅವನಿಗೂ ಕೂಡ ಆತ ಮಾಡಿದಂಥ ಅಭಿವೃದ್ಧಿ ಅವನ ನಾಶವನ್ನು ಮಾಡ್ತದ ಅನ್ನುವಂಥದ್ದನ್ನು ವ್ಯಕ್ತಪಡಿಸ್ತಾರೆ. ಹೀಗಾಗಿ ಆ ತನ್ನ ಹುಟ್ಟಿನಲ್ಲೇ ದುರಂತದ ಬೀಜ, ನಾವು ಯಾವುದನ್ನು ಅಭಿವೃದ್ಧಿ ಪಡಿಸಿರ್ತೀವಿ ಅದೇ ನಮ್ಮ ದುರಂತಕ್ಕೆ, ನಮ್ಮ ನಾಶಕ್ಕೆ ಏನಾಗ್ತದೆ, ಕಾರಣ ಆಗ್ತದೆ. ಈ ಬೀಜಗಳು ಸದ್ದಿಲ್ಲದೆ ಬಿದ್ದಿರ್ತವೆ. ಅಭಿವೃದ್ಧಿಯ ಪ್ರಗತಿಯ ಪರಾಕಾಷ್ಠೆ ಮುಟ್ಟಿದೊಡನೆ ಅವು ಚಿಗುರೊಡೆದ ದುರಂತದ ವಿರಾಟ ಪ್ರದರ್ಶನ ಸಜ್ಜಾಗ್ತವೆ. ನಾವು ಏನೇನು ಕಂಡುಹಿಡಿದೇವೆ ಇವತ್ತು ಎಲ್ಲವನ್ನೂ ಕಂಡುಹಿಡಿದಂಥವುಗಳು ನಮಗೆ ಎಷ್ಟು ಅನುಕೂಲವಾಗಿದ್ದಾವೆ ಅಷ್ಟೇ ಏನೇನಾಗಿದ್ದಾವೆ ಅನಾನುಕೂಲಗಳಾಗಿದ್ದಾವೆ ಅನ್ನುವಂಥದ್ದು. ಪ್ರತಿಯೊಂದು ಕೂಡ ಇವತ್ತು TV ಇರ್ಬೋದು, ಮೊಬೈಲ್ ಇರ್ಬೋದು, ಕರೆಂಟ್ ಇರ್ಬೋದು, ಸಾಕಷ್ಟು ಏನೆಲ್ಲ ಕಂಡು ಹಿಡಿದೇವಲ್ಲ ಅವು ಏನಾಗಿದ್ದಾವೆ, ನಮಗೆ ಎಷ್ಟು ಸಹಾಯಕವಾಗಿದ್ದಾವೆ, ಎಷ್ಟು ಅನುಕೂಲವಾಗಿದೆ ಅಷ್ಟೇ ನಮಗೇನೆ ವಿನಾಶ ಅನಾನುಕೂಲಗಳು ಆಗಿದ್ದಾವೆ. ಹೀಗಾಗಿ ಹೇಳಿದ್ದಾರೆ, ಎಷ್ಟು ಕೇವಲ ಒಬ್ಬ ವ್ಯಕ್ತಿ ಅಂತ ಆಗಿರ್ಬೋದು ಅಥವಾ ಒಂದು ಮನುಷ್ಯ ಅಂತ ಆಗಿರೋ ಅವನ ಕೇಂದ್ರೀಕೃತವಾದಂಥ ಒಂದು ಅಭಿವೃದ್ಧಿ ಆಗಿರಬಾರ್ದು, ಎಲ್ಲ ಪರಿಸರಕ್ಕೂ ಕೂಡ ಹಾನಿ ಆಗಲಾರ್ದಂಥ ಅಭಿವೃದ್ಧಿಯನ್ನು ಮನುಷ್ಯ ಮಾಡುವಂಥದ್ದು ಆಲೋಚನೆಯನ್ನು ಏನಾಗಬೇಕಾಗಿದೆ ಮಾಡಬೇಕು ಅನ್ನುವಂಥದ್ದು. ದುರಂತದ ಕಾವು ಮುಟ್ಟು ಅಂದರೆ ನಾವು ಈಗ ನಮಗೆ ತೊಂದರೆ ಆಗ್ತದೆ, ಅದರಿಂದ ನಾಶ ಆಗ್ಲಿಕ್ಕತ್ತದ, ಅನಾನುಕೂಲ ಆಗ್ತದೆ ಅಂತಂದು ನಾವು ಅವಾಗ ಎಚ್ಚೆತ್ಕೊಂಡಾಗ ಅದನ್ನೇನಾದ್ರು ಸರಿಪಡಿಸ್ಬೇಕಪ್ಪ ಅಂದ್ರೆ ಸರಿಪಡಿಸಲಾರ್ದಷ್ಟು ಏನಾಗ್ಬಿಟ್ಟಿರ್ತೀವಪ್ಪ, ನಾವು ಮುಂದುವರೆದು ಬಿಟ್ಟಿರ್ತೀವಿ. ಅದೇನೇ ಮಾಡಿದರೂ ಸರಿ ಮಾಡಲಿಕ್ಕೆ ಆಗಲಾರ್ದಂಥದ್ದು. ಯಾಕಂದ್ರೆ ಇವತ್ತು ಈ ವಾಲ್ಪರೈ ಅನ್ನುವಂಥದ್ದು ಏನು ಕಾಡದ, ಅದನ್ನು ಹೊಳ್ಳಿಗೆ ನಾವು ಸರಿಪಡಿಸ್ಬೇಕಪ್ಪ ಅಂತಂದ್ರೆ ಸರಿಪಡಿಸ್ಲಕ್ಕಾಗಲಾರ್ದಷ್ಟು ಏನಾಗಿದೆಪ್ಪ ಅಂದ್ರೆ ಅಲ್ಲಿ ನಾಶ ಅನ್ನುವಂಥದ್ದಾಗಿದೆ. ಅನೇಕ ಪ್ರಾಣಿ ಪಕ್ಷಿಗಳು ತೊಂದರೆ ಆಗಿದಾವ, ಅನೇಕ ಪ್ರಾಣಿ ಪಕ್ಷಿಗಳ ವಂಶ ನಾಶ ಆಯಿತು ಅನ್ನುವಂಥದ್ದು. ಈಗ ಮತ್ತೆ ಹೊಳ್ಳಿ ಆ ಕಾಡನ್ನೇ ಬೆಳೆಸಿ ಎಷ್ಟೋ ವರ್ಷಗಳು ಗತಿಸ್ತವೆ, ಆ ಕಾಡೊಳಗೆ ಆ ಪ್ರಾಣಿ ಬರಬೇಕಪ್ಪ ಅಂದ್ರೆ ಅಸಾಧ್ಯವಾದಂಥದ್ದು. ಹಿಂದಕ್ಕೆ ಬರಲಾರದ ಹಂತದಲ್ಲಿ ನಾಗರಿಕತೆಯ ಉನ್ನತಿಯ ಆದರ್ಶದೊಡನೆ ಆರಂಭವಾಗ ಅಭಿವೃದ್ಧಿ. ಅಂದರೆ ಮನುಷ್ಯ ನಾಗರಿಕ ನಾಗರಿಕ ಅನ್ನುವಂಥದ್ದು ಏನದಲ್ಲ, ಆ ನಾಗರಿಕತೆಯ ಅಭಿವೃದ್ಧಿ ಹೊಂದಿವಪ್ಪ ನಾಗರಿಕರಾಗಿದ್ದೀವಿ ಅನ್ನುವಂಥದ್ದು. ಆದರೆ ನಾಗರಿಕತೆಯೊಳಗೆ ಮನುಕುಲದ ಪತನಕ್ಕೆ ಕಾರಣವಾಗುವುದು ನಾಗರಿಕತೆ ಅನ್ನುವಂಥದ್ದು ಅಥವಾ ನಮ್ಮ ಅಭಿವೃದ್ಧಿ ಅನ್ನುವಂಥದ್ದು ಮನುಷ್ಯನ ಕುಲಕ್ಕೆ ಏನಾಗ್ತದೆ, ಒಂದು ದಿವಸ ಅನೇಕ ಪ್ರಾಣಿಗಳು ಹೆಂಗೆ ಅವನತಿನ ಹೊಂದಿದಾವೆ ಹಂಗೆ ಒಂದು ದಿವಸ ಮನುಷ್ಯ ಜೀವಿ ಕೂಡ ಅವನತಿನ ಹೊಂದುವಂಥ ಪರಿಸ್ಥಿತಿಗೆ ಬರ್ತದೆ. ಅದರ ಕ್ರೂರ ವ್ಯಂಗ್ಯ ಇರುವುದು, ಅದರ ಅಭಿವೃದ್ಧಿ ಹೆಸರಿನಲ್ಲಿ ಪ್ರಕೃತಿ ಮೇಲೆ ಅತ್ಯಾಚಾರವೆಸಗಿದೆ. ಇವತ್ತೇನೆಲ್ಲ ಮಾಡಿದ ಕಾರಣದಿಂದ ಪ್ರಕೃತಿಯಲ್ಲಿ ಅಸಮತೋಲನಗೊಂಡದ. ಅತಿವೃಷ್ಟಿ, ಅನಾವೃಷ್ಟಿ ಅನ್ನುವಂಥದ್ದು, ಭೂಕಂಪನ, ಜ್ವಾಲಾಮುಖಿ, ಬೇರೆ ಬೇರೆ ಅನೇಕ ಥರ ಥರದ ಕಾಯಿಲೆಗಳು ಇವೆಲ್ಲವೂ ಏನಾಗಿದಾವಪ್ಪ ಅಂತಂದ್ರೆ ಮನುಷ್ಯ ಎಷ್ಟೇ ಸಾಧನೆ ಮಾಡಿದನಪ್ಪ ಅಂತಂದ್ರೆ ಮನುಷ್ಯನನ್ನು ಹತ್ತಿಕ್ಕುವಂಥ ಅನೇಕ ನಮ್ಮ ದುಷ್ಪರಿಣಾಮಗಳು, ನಾವು ಏನು ಸಾಧನೆಯನ್ನು ಮಾಡಿದ್ದೀವಿ, ಏನನ್ನು ಕಂಡು ಹಿಡಿದಿದ್ದೀವಿ, ಅವೇನಾಗಿದ್ದಾವೆ ನಮಗೆ ಮಾರಕವಾಗಿ ಪರಿಣಮಿಸ್ತಾ ಇದ್ದಾವೆ ಅನ್ನುವಂಥದ್ದು. ಹಾಗಾಗಿ ಮನುಕುಲದ ಪತನಕ್ಕೆ ಕಾರಣವಾಗುವುದು ಅದರ ಕುರು ವ್ಯಂಗ್ಯರು. ಆದರೆ ಅಭಿವೃದ್ಧಿ ಹೆಸರಿನಲ್ಲಿ ಪ್ರಕೃತಿ ಮೇಲೆ ಅತ್ಯಾಚಾರ ಜನಾಂಗ ಇದರ ಬಾಧೆ ತಟ್ಟುವುದಿಲ್ಲ. ಇವತ್ತು ನಾವೆಲ್ಲ ಏನು ಮಾಡಿದ್ದೀವಿ, ಪರಿಸರ ಹಾಳು ಮಾಡಿದ್ದೀವಿ. ಆ ಪರಿಸರ ಹಾಳು ಮಾಡಿದ್ದರ ಪರಿಣಾಮ ನಾವು ಅನುಭವಿಸೋದಿಲ್ಲ ಅನ್ನುವಂಥದ್ದು. ನಾವು ಅನುಭವಿಸಲಾರ್ದೆ ಯಾರೋ ಮುಂದೆ ಬರುವಂಥ ಪೀಳಿಗೆಯವರು. ಯಾಕಂದರೆ ಯಾವುದೋ ಒಂದು ಪರಿಸರ ಇರೋದಿಲ್ಲ. ಶುದ್ಧವಾದಂಥ ನೀರು, ಶುದ್ಧ ಗಾಳಿ, ಶುದ್ಧವಾದಂಥ ಪರಿಶುದ್ಧವಾದಂಥ ಆಕಾಶ ಏನೂ ಉಳ್ಕೊಳೋದಿಲ್ಲ. ಭೂಮಿ ಫಲವತ್ತತೆಯಿಂದ ಕೂಡಿದ ಭೂಮಿ ಯಾವುದೂ ಉಳಿಯೋದೇ ಇಲ್ಲ. ಎಲ್ಲವೂ ನಾಶ ಮಾಡಿ ಹೋದ್ವಪ್ಪ ಅಂತಂದರೆ ಮುಂದೆ ಬರುವಂತಹ ಒಂದು ಪೀಳಿಗೆಯವರು ಭಾಳ ಏನಾಗ್ತಾರೆ, ನೋವು ಅನುಭವಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧವೇ ಇಲ್ಲದ ಮುಂದಿನ ಜನಾಂಗ ಮತ್ತು ಇತರ ಜೀವ ಸಂಕುಲ ಇಂಥ ದುರಂತಕ್ಕೆ ಆ ಮುಂದಿನ ಜನಾಂಗದವರು ಪ್ರಾಣಿ ಪಕ್ಷಿ ಸಂಕುಲ ಏನಾಗ್ತದಪ್ಪ ಅಂದ್ರೆ ನೋವು ಅನುಭವಿಸ್ಬೇಕಾಗತ್ತೆ, ಹಾನಿ ಉಂಟಾಗ್ತದೆ. ಹಾಗಾಗಿ ಇದು ಈ ರೀತಿ ಇರೋದಕ್ಕೆ ಒಂದು ಸಾಕ್ಷಿ ಯಾವುದಪ್ಪ ಅಂತಂದರೆ ಪಶ್ಚಿಮ ಘಟ್ಟದ ಕಾಡಿನಲ್ಲಿ ಇರುವ ವಾಲ್ಪರೈ. ಇದೊಂದು ಉದಾಹರಣೆ ಅಷ್ಟೇ, ಇದು ಒಂದೇ ಉದಾಹರಣೆ. ಆದರೆ ಈ ಥರ ಆದಂಥ ಪರಿಸ್ಥಿತಿಗಳು ಸಾಕಷ್ಟು ಇದ್ದಾವೆ ಪ್ರಪಂಚಾದ್ಯಂತ ಅನ್ನುವಂಥದ್ದು. ಇಲ್ಲಿ ವಾಲ್ಪರೈ ದುರಂತ ಒಂದು ಉದಾಹರಣೆ ಮಾತ್ರ. ಅದಕ್ಕೆ ಒಂದು ಉದಾಹರಣೆ ಮಕ್ಕಳಿಗೋಸ್ಕರ ಪಠ್ಯಕ್ಕೆ ಹಾಕಿಟ್ರಪ್ಪ ಅಂತಂದ್ರೆ ಪರಿಸರ ನಾಶ ಮಾಡಿದರೆ ಏನಾಗ್ತದೆ, ಅದರಿಂದ ಎಷ್ಟು ಹಾನಿ ಆಗ್ತದೆ ಅನ್ನುವಂಥದ್ದನ್ನಲ್ಲಿ ಅವರಿಗೆ ಪರಿಚಯಿಸುವ ಜೊತೆಗೆ ಪರಿಸರ ಉಳಿಸ್ರಿ ಅನ್ನುವಂಥ ಒಂದು ಕಾಳಜಿನ ತೋರೋ ಕಾರಣಕ್ಕೆ ಏನು ಮಾಡಿದ್ದಾರೆ, ಪಠ್ಯದಲ್ಲಿ ಅಳವಡಿಸಿದ್ದಾರೆ. ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಇಂಥ ಹಲವಾರು ಉದಾಹರಣೆಗಳು ಕಾಣಸಿಗುತ್ತವೆ. ದೂರದೃಷ್ಟಿ ಮತ್ತು ಒಳನೋಟಗಳಿಲ್ಲದ ಯಾವುದೇ ಅಭಿವೃದ್ಧಿ ಯೋಜನೆಗಳು ಇದಕ್ಕಿಂತಲೂ ಕಠೋರವಾದ ಅಧ್ಯಯನ ಎಲ್ಲಿ ಬೇಕಾದರೂ ಬರೆಯಬಹುದು. ಮನುಷ್ಯ ಅಭಿವೃದ್ಧಿ ಮಾಡಬೇಕು, ಬುದ್ಧಿವಂತ ಪ್ರಾಣಿ ಇದನ, ಆದರೆ ಆ ಅಭಿವೃದ್ಧಿ ಎಷ್ಟು ಒಳಿತಾಗ್ತದೆ, ಪರಿಸರಕ್ಕೆ ಎಷ್ಟು ಒಳಿತಾಗುವುದಿಲ್ಲ ಅನ್ನುವಂಥದ್ದನ್ನು ಮೊದಲಿಗೆ ದೂರ ಆಲೋಚನೆ ಅಂತ ಅಂದರೆ ಇವತ್ತಿಂದಷ್ಟೇ ಆಲೋಚನೆ ಮಾಡಬಾರ್ದು, ನಮ್ಮದಷ್ಟೇ ಆಲೋಚನೆ ಮಾಡಬಾರ್ದು. ಮುಂದಿನ ಜನರಿಗೆ, ಮುಂದಿನ ಏನು ಬಾಳಿ ಬದುಕುವಂಥ ಒಂದು ಪರಿಸರ ಅದಲ್ಲ, ಆ ಪರಿಸರಕ್ಕೆ ಎಷ್ಟು ಹಾನಿ ಉಂಟಾಗ್ತದೆ ಅನ್ನೋದ್ರ ಬಗ್ಗೆ ಏನು ಮಾಡಬೇಕು, ಆಲೋಚನೆ ಮಾಡಿ ಮನುಷ್ಯ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿ ಏನು ಮಾಡಿದಾರೆ, ವ್ಯಕ್ತಪಡಿಸ್ತಾ ಇದ್ದಾರೆ. ಏನಿಲ್ಲದಿದ್ದರೂ ಅದಕ್ಕೋಸ್ಕರ ಇವತ್ತು ಬಾಳುವಂಥ ಬದುಕುವಂಥ ಜನರು ಯಾವ ರೀತಿ ಅಭಿವೃದ್ಧಿ ಮಾಡಬೇಕಪ್ಪ ಅಂದರೆ, ಏನಿಲ್ಲದಿದ್ದರೂ ಮುಂದಿನ ಜನಾಂಗಕ್ಕೆ ಪರಿಶುದ್ಧವಾದ ನೀರು, ಮಲಿನಗೊಳ್ಳದ ಗಾಳಿ, ಸ್ವಚ್ಛ ಸಮುದ್ರ, ನೀಲಿ ಆಕಾಶನ ಬಿಟ್ಟು ಹೋಗುವುದು ನಮ್ಮೆಲ್ಲರ ಛಲವಾಗಬೇಕು. ಅದಕ್ಕೆ ಹೇಳಿದ್ದಾರೆ, ಏನು ಬಿಟ್ಟು ಹೋಗೋದು ಬೇಡ, ಚೆನ್ನಾಗಿ ಬದುಕಬೇಕು ಮುಂದಿನವರಪ್ಪ ಅಂತಂದರೆ ಹಣ, ಮನೆ, ಸಂಪತ್ತು ಏನು ಬಿಟ್ಟು ಹೋಗೋದು ಬೇಡ, ಏನೋ ಮುಂದಿನ ಜನಾಂಗ ಪರಿಶುದ್ಧವಾದ ನೀರು ಬಿಟ್ಟು ಹೋಗೋಣ. ಅಂದರೆ ಎಲ್ಲವೂ ಕಾರ್ಖಾನೆ ಸ್ಥಾಪನೆ ಮಾಡೋದು, ಕಾರ್ಖಾನೆ ಹೊಲಸನ್ನು ಅದಕ್ಕೆ ಹಾಕೋದ್ರಿಂದ ಶುದ್ಧವಾದ ನೀರ ಕುಡಲಿಕ್ಕಿಲ್ಲಪ್ಪ, ಅನೇಕ ರೋಗ ರುಜಿನಗಳಿಗೆ ಒಳಗಾದಂಥ ಮನುಷ್ಯ ಬದುಕೋದು ಬಹಳ ಕಷ್ಟಕರವಾಗ್ತದೆ. ಜೊತೆಗೆ ನಾವು ಸೇವಿಸುವಂಥ ಗಾಳಿನೂ ಕೂಡ ಕಾರ್ಖಾನೆಗಳನ್ನು ಬಿಡುವಂಥ ಹೊಗೆಯಿಂದ ಮಲಿನಗೊಂಡದ.
ಅಂಥ ಒಂದು ಗಾಳಿನ ಸೇವನೆ ಮಾಡಿದ್ರೆ ಅನೇಕ ರೋಗ ರುಜಿನಗಳಿಗೆ ತುತ್ತಾಗ್ತದೆ. ಅದಕ್ಕೋಸ್ಕರ ಮಲಿನಗೊಳ್ಳದ ಗಾಳಿ ಮತ್ತು ಸ್ವಚ್ಛವಾದಂಥ ಸಮುದ್ರ. ಎಲ್ಲ ನೀರು ಎಲ್ಲಿ ಬಿಡ್ತೀವಿ? ಒಂದಿಷ್ಟು ಚರಂಡಿ, ಚರಂಡಿಯಿಂದ ಮತ್ತು ಹಳ್ಳ, ಹಳ್ಳದಿಂದ ನದಿ, ನದಿಯಿಂದ ಸಮುದ್ರಕ್ಕೆ ಹೋಗ್ತದೆ. ಅದಕ್ಕೆ ಎಲ್ಲ ಏನಾಗಿದೆ, ಅನೇಕ ರಾಸಾಯನಿಕಯುಕ್ತವಾದಂಥ ನೀರನ್ನು ನಾವು ಕುಡಿಯೋದ್ರಿಂದ ಅನೇಕ ರೋಗಗಳಿಗೆ, ನಾವು ಬರೀ ಮನುಷ್ಯನಿಗಲ್ಲ, ಗಿಡಗಂಟಿಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಲ್ಲಕ್ಕೂ ಏನಾಗ್ತವೆ, ಅನೇಕ ರೋಗಗಳನ್ನ ಉಂಟು ಮಾಡ್ತದೆ. ಅದಕ್ಕೋಸ್ಕರ ಸ್ವಚ್ಛವಾದ ಸಮುದ್ರವನ್ನು ಬಿಟ್ಟು ಹೋಗೋಣ ಅನ್ನುವಂಥದ್ದು. ಇನ್ನು ಏನು ವಾಯು ಮಾಲಿನ್ಯ ಉಂಟಾಗಿದೆ, ಆಗಸವೆಲ್ಲ ನೀಲಿ ಹೋಗಿ ಏನಾಗಿದೆ, ಕಪ್ಪು ಮಿಶ್ರಿತವಾಗಿಬಿಟ್ಟದ ಅಂತ. ಅಂದ್ರೆ ವಾಹನಗಳು ಬಿಡುವಂಥ, ಕಾರ್ಖಾನೆ ಬಿಡುವಂಥ ಹೊಗೆಯಿಂದ ಈ ಆಗಸನೇ ಕಪ್ಪಾಗ್ಯದಪ್ಪ ಅಂತಂದ್ರೆ ಎಷ್ಟು ಮಲಿನಗೊಂಡದ ಅನ್ನುವಂಥ. ಅದಕ್ಕೋಸ್ಕರ ಸ್ವಚ್ಛವಾದಂಥ ನೀಲಿ ಆಗಸವನ್ನು ಬಿಟ್ಟು ಹೋಗೋಣ ಅಂತ ಒಂದು ಛಲವನ್ನು ನಾವು ಮಾಡಬೇಕಪ್ಪ ಅಂದ್ರೆ, ಪರಿಸರವನ್ನು ಉಳಿಸ್ಬೇಕಂತಂದ್ರೆ ಗಿಡ ಮರಗಳನ್ನು ಏನು ಮಾಡಬೇಕು, ಅರಣ್ಯವನ್ನು ರಕ್ಷಣೆ ಮಾಡುವಂಥದ್ದು, ಬೆಳೆಸುವಂಥ ಒಂದು ಛಲವನ್ನು ನಾವೆಲ್ಲ ಬೆಳೆಸ್ಕೋಬೇಕು. ನಾವು ನೀವೆಲ್ಲ ಇದಕ್ಕೆ ಬದ್ಧವಾಗಿರಬೇಕಂದ್ರೆ ಪ್ರತಿಯೊಬ್ಬರು ಆ ರೀತಿಯಾದಂಥ ಎಲ್ಲರೂ ಬಳಸುವಂಥದ್ದು, ಹಾಳು ಮಾಡುವಂಥದ್ರ ಬದಲಾಗಿ ಒಂದು ಗಿಡ ಕಡಿದೇವಪ್ಪ ಅಂದರೆ ಎರಡು ಗಿಡ ಬೆಳೆಸುವಂಥ ಒಂದು ಧೋರಣೆಯನ್ನು ಬೆಳೆಸ್ಕೋಬೇಕು ಅನ್ನುವಂಥದ್ದು. ಇದು ಮನುಕುಲ ಮತ್ತು ನಮ್ಮ ಸುತ್ತಮುತ್ತಲ ಪರಿಸರದ ಬಗ್ಗೆ ತೋರುವ ಕನಿಷ್ಠ ಕಳಕಳಿ. ಇದೇನು ದೊಡ್ಡ ಕೆಲಸ ಅಲ್ಲ ಅನ್ನುವಂಥದ್ದು. ಅದೇ ಇದ್ದಿದ್ದೇ ಇರ್ತದೆ, ಅದನ್ನು ಇದ್ದಿದ್ದನ್ನು ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡೋದು, ನಾಶ ಮಾಡಲಾರ್ದನ ಅದನ್ನು ಉಳಿಸಿ ಹೋಗುವಂಥ ಒಂದು ಧೋರಣೆ ನಮ್ಮಲ್ಲಿ ಬೆಳಿಬೇಕು ಅನ್ನುವಂಥದ್ದು ಸೌಜನ್ಯ ಅನ್ನುವಂಥದ್ದು. ಸೌಜನ್ಯ ಅಂತಂದರೆ ಅದನ್ನು ಇದ್ದಿದ್ದನ್ನು ಸರಿಯಾಗಿ ನೋಡಿಕೊಂಡು ಮುಂದಿನವರಿಗೆ ಅದನ್ನು ಉಳಿಸಿಕೊಂಡು ಹೋಗುವಂಥ ಒಂದು ಏನೋ ಸೌಜನ್ಯತೆ ಅನ್ನುವಂಥದ್ದನ್ನು ನಾವೆಲ್ಲ ಬೆಳೆಸ್ಕೊಂಡ್ರೆ ನಿಜವಾದ ಸಾರ್ಥಕತೆ. ಅದು ನಾವು ಬದುಕಿದ್ವಿ, ಬದುಕಿದ್ದಕ್ಕೂ ಮುಂದಿನವರು ಬದುಕಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ವಿ ಅಂತಂದರೆ ಅದೇ ಒಂದು ಸಾರ್ಥಕ ಬದುಕು ಆಗ್ತದೆ ಅನ್ನುವಂಥ ಒಂದು ವಿಚಾರ ಕೊಟ್ಟಿದ್ದಾರೆ. ಒಟ್ಟು ಏನು ಅಂತಂದರೆ ಪರಿಸರವನ್ನು ನಾಶ ಮಾಡಬಾರ್ದು, ಪರಿಸರ ಉಳಿಸಿ ಬೆಳೆಸುವಂಥ, ಇದ್ದಿದ್ದನ್ನು ಉಳಿಸಬೇಕು, ಜೊತೆಗೆ ಅದರ ಜೊತೆಗೆ ಇನ್ನಷ್ಟು ಹೆಚ್ಚು ನಾವು ಬೆಳೆಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಿದ್ದಾರೆ, ಅದನ್ನು ಪಠ್ಯಕ್ಕೆ ಈ ಭಾಗವನ್ನು ಅಳವಡಿಸಿದ್ದಾರೆ. ಇಷ್ಟು ಈ ಒಂದು ಗದ್ಯ ಪಾಠದ ಸಾರಾಂಶ ಆಗಿದೆ. ಮುಂದೆ ಪ್ರಶ್ನೋತ್ತರಗಳು ನೋಡ್ರಿ. ಒಂದು ಅಂಕ, ಸಾಂದರ್ಭಿಕರಣ ಬಯಸುವ ವಾಕ್ಯಗಳು ಅಂತದಾವ.